2020 Covid,
China has identified the cause of the
Mysterious new virus.
Coronavirus.
Coronavirus.
ಎಲ್ಲ ಕಡೆಗೂ ಭಯದ ವಾತಾವರಣ, ಸುಮಾರು ಜನ ಕೆಲಸ ಕಳ್ಕೊಳ್ತಾರೆ, ಏನು ಮಾಡಬೇಕು ನೆಕ್ಸ್ಟು, ಫ್ಯೂಚರ್ ಏನು, ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ, ಎಷ್ಟೋ ಜನಗಳ ಕೆಲಸ ಹೋಗುತ್ತೆ, ಹೆಂಗಾದರೂ ಮಾಡಿ ನಮ್ಮ ಜೀವನವನ್ನು ನಡೆಸ್ಬಿಡ್ಬೇಕು, ಕ್ವಿಕ್ಕಾಗಿ ಏನಾದರೂ ಒಂದು ಸೊಲ್ಯೂಷನ್ಸ್ಗಳನ್ನ ಕಂಡುಕೊಳ್ಬೇಕು ಅಂತಕ್ಕಂತಹ ಸಂದರ್ಭದಲ್ಲಿ ತುಂಬ ಜನಗಳು ಟ್ರೇಡಿಂಗ್ ಆ್ಯಂಡ್ ಇನ್ವೆಸ್ಟಿಂಗಿಗೆ ಮೊರೆ ಹೋಗ್ತಾರೆ. 2020ಯಲ್ಲಿ 5 ಕೋಟಿ ಇದ್ದಂತಹ ಡಿಮ್ಯಾಟ್ ಅಕೌಂಟ್ಸ್ಗಳು 8 ಕೋಟಿಗೆ ಹೋಗುತ್ತೆ. 2021, 2024ಕ್ಕೆ ಈ ನಂಬರ್ 18.5 ಕೋಟಿಗೆ ಹೋಗುತ್ತೆ. ಬಟ್ ಪ್ರಾಬ್ಲಮ್ ಏನಪ್ಪಾ ಅಂತ ಅಂದರೆ, ಲಕ್ಷಾಂತರ ಜನಗಳು ಅವರ ಲ್ಯಾಪ್ಟಾಪ್ ಮುಂದೆ ಕುತ್ಕೊಳ್ತಾ ಇದ್ದಾರೆ ಬೆಳಿಗ್ಗೆ ಆದ ತಕ್ಷಣನೇ, ಹೋಪಿಂಗ್ that ಇವತ್ತು ಕ್ವಿಕ್ ಆಗಿ ನಾನು 200, 300, 500 ರೂಪಾಯಿ ಅಷ್ಟು ಅಮೌಂಟನ್ನು ಗಳಿಸ್ಬಿಡ್ಬೇಕು ಅಂತಕ್ಕಂಥ ಇಂಟೆನ್ಷನ್ ಇಟ್ಕೊಂಡು. ಬಟ್ ಹಾರ್ಡ್ ರಿಯಾಲಿಟಿ ಏನಪ್ಪಾ ಅಂತ ಅಂದರೆ, ಹಾರ್ಡ್ಲಿ 3%, 1%, 2% ಜನಗಳು ಮಾತ್ರ ಕನ್ಸಿಸ್ಟೆಂಟ್ಲಿ ಟ್ರೇಡಿಂಗ್ ಅಂತಕ್ಕಂಥ ವಿಚಾರದಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ಇದೇ ಎಕ್ಸಾಕ್ಟ್ ವಿಷಯವನ್ನು ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ ವಿತ್ ರಿಯಲ್ ಎಕ್ಸಾಂಪಲ್ಸ್ಗಳು. ಬೇಸಿಕಲಿ intraday ಟ್ರೇಡಿಂಗ್ ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ ಸಕ್ಸಸ್ ಆಗಬೇಕು ಅಥವಾ ಒಂದು ಸಕ್ಸಸ್ ಕಾಣಬೇಕು ಅಂತಂದರೆ ಯಾವ ರೀತಿಯಂಥ ಥಾಟ್ ಪ್ರೊಸೆಸನ್ನು ಇಟ್ಕೊಂಡಿರಬೇಕು ಅಂತಕ್ಕಂಥದ್ದನ್ನ ಫಸ್ಟ್ ಲೆವೆಲ್ ನಾನು ಮಾತಾಡ್ತೀನಿ. And at the same time ಭ್ರಮೆಗಳಿರುತ್ತೆ sir. ನಮಗೆ ಯಾವುದೇ ಒಂದು ವಿಚಾರಗಳನ್ನು ಇನ್ವಾಲ್ವ್ ಆಗಬೇಕು ಅಂತಂದರೆ ಅದರಲ್ಲಿರ್ತಕ್ಕಂತಹ ಹಾರ್ಡ್ ರಿಯಾಲಿಟೀಸ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ ನಮ್ಮ mind, because we are only focusing on the profits. But another side ಇರ್ತಕ್ಕಂಥ ವಿಚಾರಗಳನ್ನು ಮೋಸ್ಟ್ ಆಫ್ the ಜನಗಳು ಹೇಳ್ಕೊಳ್ಳಲ್ಲ ಅಥವಾ ಶೇರ್ ಮಾಡ್ಕೊಳ್ಳಲ್ಲ. ಇವತ್ತಿನ ಒಂದು ವಿಡಿಯೋ ಮೂಲಕ ಆ ವಿಚಾರಗಳನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ based on my experience. Most of the ಜನಗಳಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, I am an active trader, at the same time investor ಕೂಡ. ಯಾರಿಗೂ ಕೂಡ ನಾನು ಟ್ರೇಡಿಂಗ್ ಸಜೆಸ್ಟ್ ಮಾಡಲ್ಲ. ಆ್ಯಂಡ್ ಇದ್ರ ಹಿಂದೆ ಕೆಲವೊಂದಿಷ್ಟು ಕಾರಣಗಳಿದೆ. ಟ್ರೇಡಿಂಗ್ is bad ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಸರ್ಟನ್ ಐಡಿಯಾಲಜೀಸ್ಗಳು, ಸರ್ಟನ್ ಫಂಡಮೆಂಟಲ್ ರೂಲ್ಸ್ಗಳು ಅಂತ ಏನು ಹೇಳ್ತೀವೋ ಆ ರೂಲ್ಸ್ಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಫಸ್ಟ್ ಸ್ಟೇಜಲ್ಲಿ ಅದನ್ನು ನಾನು ಮಾತಾಡ್ತೀನಿ. ಆ್ಯಂಡ್ ಸೆಕೆಂಡ್ ಸ್ಟೇಜಲ್ಲಿ ಇದರಲ್ಲಿರ್ತಕ್ಕಂಥ ಭ್ರಮೆಗಳು, ಎಸ್ಪೆಷಲಿ ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ ನೀವು ಎಂಟ್ರಿ ಆಗಬೇಕು ಅಂದ್ಕೊಳ್ತಿದ್ದೀರಾ ಅಥವಾ see, I'm not concerned about 30s 40s ಇರ್ತಕ್ಕಂಥವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವಾಗ ತಾನೇ ಕಾಲೇಜ್ ಮುಗಿದಿರುತ್ತೆ, ಇವಾಗ ತಾನೇ ಏನೋ ಒಂದು ಕಾಲೇಜಲ್ಲಿ ಓದ್ತಿರ್ತಾರೆ, ಸ್ಕೂಲಲ್ಲಿ ಓದ್ತಾ ಇರ್ತಾರೆ. ಈ ಒಂಥರ ಟ್ರೆಂಡ್ ಥರ ಆಗೋಗ್ಬಿಟ್ಟಿದೆ. Because trading ಅಂತಕ್ಕಂಥದ್ದು ಅಥವಾ ಎಸ್ಪೆಷಲಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಂತಕ್ಕಂಥದ್ದು it looks so easy that ಆರಾಮಾಗಿ ಒಂದು ಸಮುದ್ರದ ಮುಂದೆ ಕುತ್ಕೊಂಡು ಕಂಪ್ಯೂಟರ್ ಲ್ಯಾಪ್ಟಾಪ್ ಇಟ್ಕೊಂಡು ಎಳ್ನೀರು ಕುಡ್ಕೊಂಡು ಕುತ್ಕೊಳ್ತಕ್ಕಂಥ ಪೋಸಸ್ಗಳೇ ನಾವು ಆನ್ಲೈನಲ್ಲಿ ನೋಡ್ತೀವೋ, most of us dream like that. ಆ ರೀತಿಯಾದಂಥ ಒಂದು ಕನಸುಗಳನ್ನು ಇಟ್ಕೊಂಡು ಜನಗಳು ಇದರಲ್ಲಿ ಎಂಟ್ರಿ ಆಗ್ತಾರೆ, ಬಾಸ್ ಇಲ್ಲ ಏನಿಲ್ಲ ಅಂತಕ್ಕಂಥ ವಿಚಾರಗಳು. ಬಟ್ ಟ್ರಸ್ಟ್ ಮೀ, ಆ ರೀತಿಯಾದಂತಹ ನಿರ್ಧಾರವನ್ನು ತಗೊಂಡು ಸುಮಾರು ರೀತಿಯಾದಂಥ ಹೊಡೆತವನ್ನು ನಾನು ಪರ್ಸ್ನಲಿ ತಿಂದಿದ್ದೀನಿ. ಆ ರೀತಿಯಾದಂಥ ವಿಚಾರ ಯಾರಿಗೂ ಬರೋದು ಬೇಡ. ಯಾರೇ ಇರಲಿ, ನಿಮಗೆ ಆಸಕ್ತಿ ಇದೆ ಟ್ರೇಡಿಂಗಲ್ಲಿ ಅಥವಾ ಇದ್ರಲ್ಲಿ ಬರಬೇಕು ಅಂದ್ಕೊಳ್ತಿದ್ದೀರಾ, ಏನಿದ್ರ ಹಿಂದೆ ಇರ್ತಕ್ಕಂಥ ಪ್ರೀ ರಿಕ್ವೆಸಿಟ್ಸ್ಗಳು ಅಥವಾ ಯಾವ ಒಂದು ವಿಚಾರವಾಗಿ ನಾನು ರೆಡಿ ಹಾಕೊಂಡು ಬರಬೇಕು, ಅಥವಾ ಯಾರಾದರೂ ನಿಮಗೆ ಗೊತ್ತಿರ್ತಕ್ಕಂಥವ್ರು ಟ್ರೇಡಿಂಗ್ ಬಗ್ಗೆ ಜಸ್ಟ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತಂದ್ರೂ ಕೂಡ ಅವರಿಗೆ ದಯವಿಟ್ಟು ಈ ರೀತಿಯಂಥ ವಿಚಾರಗಳನ್ನು ಶೇರ್ ಮಾಡಿ. ಬರೀ ಒಂದು ಮುಖ ಮಾತ್ರ ನಾವು ನೋಡಬಾರ್ದು, ಎಲ್ಲನೂ ಪೂರ್ತಿಯಾಗಿ ನೋಡಿಕೊಂಡು ಆಮೇಲೆ ಹೆಜ್ಜೆ ಇಡ್ತಕ್ಕಂಥದ್ದು ಸೂಕ್ತ. ಈ ವಿಡಿಯೋ ಮೂಲಕ ಎಲ್ಲ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಬಟ್ ಪ್ರಾಮಿಸ್ ಮೀ, ಲಾಸ್ಟ್ವರೆಗೂ ನೀವು ನೋಡಬೇಕು ವಿಡಿಯೋನ. ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಪೂರ್ತಿ ವಿಡಿಯೋನ ನೋಡ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. Let's get into the subject.
Point number 1, why trading? Trading ಏನಕ್ಕೆ ಜನಗಳನ್ನು ಅಟ್ರಾಕ್ಟ್ ಮಾಡುತ್ತೆ, ಎಸ್ಪೆಷಲಿ ಶಾರ್ಟ್ ಟರ್ಮ್ ಟ್ರೇಡಿಂಗ್ ಏನಕ್ಕೆ ಅಟ್ರಾಕ್ಟ್ ಮಾಡುತ್ತೆ ಅಂತಂದರೆ, ನಮ್ಮ I don't know like ಯಾವ ಥರ ಹೇಳಬೇಕು ಅಂತ ಗೊತ್ತಿಲ್ಲ ಇದನ್ನು, ನಮ್ಮ ಒಂದು ಅನಾನುಕೂಲತೆಗಳೇನಿರುತ್ತೋ ಅಥವಾ ಮೋಸ್ಟ್ ಆಫ್ the ಜನಗಳೇನಿರ್ತಾರೋ ಟ್ರೇಡಿಂಗಿಗೆ ಬರ್ತಕ್ಕಂಥವ್ರು ಇನಿಷಿಯಲಿ ಸ್ಮಾಲ್ ಕ್ಯಾಪಿಟಲ್ ಇಟ್ಕೊಂಡು ಬರ್ತಕ್ಕಂಥವ್ರು, either middle class, lower middle class ಅಥವಾ ಬಡತನದಿಂದ ಬಂದಿರ್ತೀವಿ. ಸುಮಾರು ಕಷ್ಟಗಳಿರುತ್ತೆ, ನಮ್ಮ ಪರ್ಸನಲ್ ಲೆವೆಲಲ್ಲಿ ತುಂಬ ಕಷ್ಟಗಳಿರುತ್ತೆ. ಅಟ್ the same time ಆ ಕಷ್ಟಗಳಿಗೆ ಕ್ವಿಕ್ಕಾಗಿ ಪರಿಹಾರವನ್ನು ಟ್ರೇಡಿಂಗ್ ಮೂಲಕ ಹುಡುಕಬೇಕು ಅಥವಾ ಯಾರ ಮೇಲೂ ಡಿಪೆಂಡ್ ಇಲ್ಲದೇ ಆರಾಮಾಗಿ ನನ್ನ ಜೀವನ ಮಾಡ್ಕೋಬೋದಪ್ಪ ಅಂತಕ್ಕಂಥ ಒಂದು ಥಾಟ್ ಪ್ರೊಸೆಸ್ ಇಟ್ಕೊಂಡು ಜನಗಳು ಎಂಟ್ರಿ ಆಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ್ಯಂಡ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅದು. ಮುಂಚೆ ಮಾರ್ಜಿನ್ ಅಂತಕ್ಕಂಥದ್ದನ್ನು ಕೊಡೋರು, ಇನ್ the sense ಈಗ 100 ರೂಪಾಯಿ ಇರೋ ಪ್ರಾಡಕ್ಟನ್ನು ನೀವು 10 ರೂಪಾಯಿ ಇಟ್ಕೊಂಡು ಟ್ರೇಡ್ ಮಾಡ್ಬೋದು, 20 ರೂಪಾಯಿ ಇಟ್ಕೊಂಡು ಟ್ರೇಡ್ ಮಾಡ್ಬೋದು, ಈ ರೀತಿಯಾದಂಥ ವಿಚಾರಗಳು ಮುಂಚೆ ನಡೀತಾ ಇತ್ತು. ಸೊ ಹಾಗಾಗಿ ಟ್ರೇಡಿಂಗ್ ಇನ್ ಜನರಲ್ ಜನಗಳ ಆಸಕ್ತಿನ ಬಹಳ ಬೇಗ ಎಳೆಯುತ್ತೆ. ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಟ್ರೇಡಿಂಗ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇದರಲ್ಲಿರ್ತಕ್ಕಂತಹ ಫಂಡಮೆಂಟಲ್ ರೂಲ್ಸ್ಗಳನ್ನು, ಸತ್ಯಗಳೇನಿದೆಯೋ ಅದನ್ನು ಆ್ಯಸ್ it is ನಾವು ನೋಡೋದನ್ನು ಮರೆತು ಬಿಡ್ತೀವಿ. Because ನಮ್ಮ ಎದುರುಗಡೆಗೆ ಪ್ರಾಫಿಟ್ಟು, ಆ ಒಂದು ಲಕ್ಸುರಿ ಲೈಫು, ಜಾಯ್ಫುಲ್ ಲೈಫ್ ಏನಿದೆಯೋ ನಾವು ಬೇರೆಯವ್ರು ನೋಡಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವೋ, ಅದು ನಮ್ಮ ಆ ಕನಸು ಏನಿದೆಯೋ ಇರ್ತಕ್ಕಂಥ ರಿಯಾಲಿಟೀಸ್ಗಳನ್ನು ಮರೆ ಆಗ್ಬಿಡುತ್ತೆ. ಸೊ ಅದನ್ನು ನಾವು ನೋಡೋಕೆ ಹೋಗಲ್ಲ. ಸೊ ಒಂದು ಕಂಪ್ಲೀಟ್ ಪಿಕ್ಚರ್ ಆಗಿ ನೋಡ್ತಕ್ಕಂಥದ್ದು ಬಹಳ ಮುಖ್ಯ. ಫಸ್ಟ್ ಪಾಯಿಂಟಲ್ಲಿ ಟ್ರೇಡಿಂಗಲ್ಲಿ ನಿಜವಾಗ್ಲೂ ದುಡ್ಡು ಮಾಡೋ ಪಾಸಿಬಿಲಿಟೀಸ್ ಇದೆಯಾ, ಅಥವಾ ಇದೆ ಅಂತಂದ್ರೂ ಕೂಡ ಏನೇನೆಲ್ಲ ಪ್ರಿಪರೇಷನ್ಸ್ಗಳು ಬೇಕು, ಅಥವಾ ಯಾವ ರೀತಿ ಟ್ರೇಡಿಂಗ್ ಆ್ಯಕ್ಚುಲಿ ವರ್ಕ್ ಆಗುತ್ತೆ, ಶಾರ್ಟ್ ಟರ್ಮ್ ಟ್ರೇಡಿಂಗ್ ಯಾವ ರೀತಿ ವರ್ಕ್ ಆಗುತ್ತೆ, ಇನ್ಫ್ಯಾಕ್ಟ್ ಇನ್ವೆಸ್ಟಿಂಗು ಕೂಡ ಅಪ್ಲೈ ಆಗುತ್ತೆ ಈ ಮೆಥಡ್ಸ್ಗಳು. ಬಟ್ ಟ್ರೇಡಿಂಗ್ ಸ್ಪೆಸಿಫಿಕ್ ಆಗಿ ನಾನು ಮಾತಾಡೋಕೆ ಹೋಗ್ತಾ ಇದ್ದೀನಿ. ಇದ್ರ ಬಗ್ಗೆ ಅವೇರ್ನೆಸ್ ತುಂಬ ಜನಕ್ಕೆ ಇರಲ್ಲ. ಸೊ ಹಾಗಾಗಿ ನೋಡೋಣ, ಒಂದು ಎಕ್ಸಾಂಪಲ್ ಮೂಲಕನೇ ನೋಡೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಅಕೌಂಟಿನ ಎಕ್ಸಾಂಪಲ್ ನಾನು ತಗೊಳ್ತಾ ಇದ್ದೀನಿ. ಇದೇನು ಎತ್ತ ಅದೆಲ್ಲ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಬೇಸಿಕಲಿ ಒಂದು ಕ್ರಿಪ್ಟೋದಲ್ಲಿ ಟ್ರೇಡಿಂಗ್ ಏನಿದೆಯೋ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ ನಾವು. ಒಂದು ಸ್ಮಾಲ್ ಅಕೌಂಟನ್ನ ಇಟ್ಕೊಂಡು ಟೆಸ್ಟ್ ಮಾಡೋಣ, ಟ್ರಯಲ್ ಮಾಡೋಣ ಸಿಸ್ಟಮ್ಸ್ಗಳನ್ನ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅದೇ ಒಂದು ಎಕ್ಸಾಂಪಲ್ನ ಇಟ್ಕೊಂಡು ನಾನು ನೋಡೋಕೆ ಹೋಗ್ತಾ ಇದ್ದೀನಿ, ಅಥವಾ ಸರ್ಟನ್ ವಿಷಯಗಳನ್ನ ಡಿಸ್ಕಷನ್ ಮಾಡೋಕೆ ಹೋಗ್ತಾ ಇದ್ದೀನಿ. For example, let's say account value ಸದ್ಯಕ್ಕೆ you can see 8 lakh ತೋರಿಸ್ತಾ ಇದೆ. ಲೈವಲ್ಲಿ ಟ್ರೇಡ್ ರನ್ ಆಗ್ತಾ ಇರ್ತಕ್ಕಂಥದ್ದು, ಲೈವಲ್ಲಿ ಟ್ರೇಡಿಂಗ್ ಆಗ್ತಾ ಇರ್ತಕ್ಕಂಥದ್ದು, very short term trading, 1 or 2 day holding ಇರತಕ್ಕಂತಹ ಟ್ರೇಡ್ಸ್ಗಳು ಇದಾಗಿರುತ್ತೆ. If you go to the PNL analytics, right, ದುಡ್ಡು ಬಂದಿದೆ ಇಲ್ಲ ಅಂತಲ್ಲ, ಬಟ್ ಯಾವ ಪ್ರೊಸೆಸ್ ಮೂಲಕ ಬಂದಿದೆ that is very very important. ಅದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಇದರಿಂದ ತುಂಬ ಮೀನಿಂಗ್ ಇದೆ, ಕರೆಕ್ಟಾಗಿ ಗಮನ ಕೊಡಿ. Let's take a last 30 days example ನಾನು ತಗೊಳ್ತಾ ಇದ್ದೀನಿ. You can see ಇಲ್ಲೇನು ಕಾಣಿಸ್ತಾ ಇದೆಯೋ ಬ್ಲೂ ಲೈನ್ ನಿಮಗೆ, this is nothing but ಯಾವ ರೀತಿ ನಿಮ್ಮ ಅಕೌಂಟ್ ಮೂವ್ ಆಗಿದೆ ಲಾಸ್ಟ್ 30 ಡೇಸಲ್ಲಿ ಅಂತಕ್ಕಂಥದ್ದನ್ನು ಇದು ತೋರಿಸುತ್ತೆ. Let me give an example. For example, let's say Wednesday 11th June 6 lakh ಇದ್ದಂತಹ ಅಕೌಂಟು ಆನ್ ಜೂನ್ 7 ಅನ್ನೋ ಅಷ್ಟೊತ್ತಿಗೆ ಇದು 7.8 ಲಕ್ಷ, ನಿಯರ್ಲಿ 8 ಲ್ಯಾಕಿಗೆ ಹೋಗುತ್ತೆ. ಆ್ಯಂಡ್ ಅಲ್ಲಿಂದ ಮತ್ತೆ ನೀವು ಗಮನಿಸ್ಬೋದು, within mean time, within short ಪೀರಿಯಡಲ್ಲೇ again 6 ಲ್ಯಾಕಿಗೆ ಬರುತ್ತೆ on 8th July, within 1 month ಒಳಗಡೆಗೆ. ಈಗ ಮತ್ತೆ ನೀವು ನೋಡ್ತೀರಾ ಅಂತಂದರೆ ನಿಯರ್ಲಿ 8 ಲ್ಯಾಕನ್ನು ಆಲ್ರೆಡಿ ಟ್ರಿಗರ್ ಆಗಿರುತ್ತೆ. ಫೆಬ್ರವರಿಲಿ ನಾವು ಸ್ಟಾರ್ಟ್ ಮಾಡಿದ್ದಂಥದ್ದು ಅಕೌಂಟನ್ನು 4 ಲಕ್ಷ ಇದ್ದಂಥದ್ದು ಇವಾಗ ನಾನು ಚೆಕ್ ಮಾಡ್ತಾ ಇದ್ದೀನಿ ಈ ಮೂಮೆಂಟಲ್ಲಿ ಅಂತಂದರೆ this is already hitting 100% return on that account, right? But interesting part ಏನಿದೆಯೋ ಇದರಲ್ಲಿ, 1.22 lakh last 30 ಡೇಸಲ್ಲಿ ಜನರೇಟ್ ಆಗಿರ್ತಕ್ಕಂಥದ್ದು ಈ ಒಂದು ಪರ್ಟಿಕ್ಯುಲರ್ ಅಕೌಂಟಲ್ಲಿ. ವಿನ್ ರೇಟ್ ನೀವು ಗಮನಿಸ್ಬೋದು, very very important. Win rate ಅಂತಂದರೆ ಈಗ 10 ಟ್ರೇಡಲ್ಲಿ ನೀವು 5 ಟ್ರೇಡ್ ವಿನ್ ಆಗಿದ್ದೀರಾ ಅಂತಂದರೆ 50% ವಿನ್ ರೇಟ್, ಕರೆಕ್ಟಾ? ಸೊ ವಿನ್ ರೇಟ್ ಎಷ್ಟಿದೆ? 37.2%. ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ, ಇಮಿಡಿಯೇಟ್ಲಿ ನಾವು ಎಂಟ್ರಿ ಆಗ್ತಾ ಇದ್ದೀವಿ ಅಂತಂದರೆ we want 100%, ನಾವು ಎಲ್ಲ ಟ್ರೇಡಲ್ಲೂ ಕೂಡ 100% ರೈಟ್ ಇರಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡಿರ್ತೀವಿ. ಸೊ ಐಡಿಯಲ್ ಲರ್ನಿಂಗ್ ಏನು, ಬೇಸಿಕಲಿ ನಮ್ಮ ಎಜುಕೇಷನ್ ಸಿಸ್ಟಮ್ ಇರ್ಬೋದು, ನಮ್ಮ ಸುತ್ತಮುತ್ತ ಸೊಸೈಟಿ ನಮ್ಮನ್ನು ಯಾವ ರೀತಿ ಟ್ರೈನ್ ಮಾಡಿದೆ ಅಂತಂದರೆ, ನಾನು ತೊಗೊಂಡಿರೋ ನಿರ್ಧಾರಗಳು ಸರಿಯಾದರೆ ಮಾತ್ರ ನಾನು ಸಕ್ಸಸ್ಫುಲ್ಲು ಅಂತಕ್ಕಂತಹ ಒಂದು ನಿರ್ಧಾರಗಳನ್ನ ನಮಗೆ ಆ ರೀತಿಯಂಥ ಒಂದು ಕಂಡೀಷನಿಂಗ್ ನಮ್ಮ ಮೈಂಡಲ್ಲಿ ಕೂತಿದೆ. ಆ ಒಂದು ಕಂಡೀಷನಿಂಗು ಟ್ರೇಡಿಂಗಲ್ಲಿ, ಎಸ್ಪೆಷಲಿ ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ ವರ್ಕ್ ಆಗಲ್ಲ. ಸೊ 37.2%ನಷ್ಟು ಔಟ್ ಆಫ್ 100 ಟ್ರೇಡ್ಸ್ಗಳಲ್ಲಿ ಬರೀ 37 ಟ್ರೇಡ್ಗಳು ವರ್ಕ್ ಆಗಿದೆ ಅಂತಕ್ಕಂಥದ್ದನ್ನೇ ತೋರಿಸುತ್ತೆ. ಬಟ್ what differs, ಏನು ಮ್ಯಾಟರ್ ಆಗುತ್ತೆ ನೀವು ಗಮನಿಸ್ಬೋದು. ಆವ್ರೇಜ್ ವಿನ್ ರೈಟ್, ಎಲ್ಲ ವಿನ್ಸ್ಗಳನ್ನ ಕಂಪೇರ್ ಮಾಡಿದ್ರೆ ಆವ್ರೇಜ್ ವಿನ್ ಎಷ್ಟಿದೆ? ಎವ್ರಿ ಟ್ರೇಡ್ ವಿನ್ ಆಗಿರ್ತಕ್ಕಂತಹ ಟ್ರೇಡಲ್ಲಿ ಆವ್ರೇಜ್ ಸರಾಸರಿಯಾಗಿ 21,000ದಷ್ಟು ಅಮೌಂಟನ್ನು ಜನರೇಟ್ ಮಾಡೋಕ್ಕಾಗಿದೆ. ಆವ್ರೇಜ್ ಲಾಸ್ ಆದಾಗೂ ಕೂಡ ಎಷ್ಟು ಆವ್ರೇಜ್ ಆಗಿ ಲಾಸ್ ಆಗಿದೆ? 8.1K, ಅಂದರೆ 8,000ದಷ್ಟು ಲಾಸ್ ಆಗಿದೆ. ಇದರ ಅರ್ಥ ಏನಪ್ಪಾ ಅಂತ ಅಂದರೆ, ಆವ್ರೇಜ್ ಆಗಿ ನಾನು ವಿನ್ ಆಗ್ತಾ ಇರ್ತಕ್ಕಂಥದ್ರಲ್ಲಿ ಈಚ್ ಆ್ಯಂಡ್ ಎವ್ರಿ ಟ್ರೇಡಲ್ಲಿ I am earning more than average loss. ಆ ಸಿಚುವೇಶನ್ಸಲ್ಲಿ ಇವೊಂದು my win rate ಅಂತಕ್ಕಂಥ ಸಕ್ಸಸ್ ರೇಟ್ ಏನಿದೆಯೋ 37-38%ನಷ್ಟು ಇದ್ರೂ ಕೂಡ I am able to make money. But question ಏನಪ್ಪಾ ಅಂತಂದರೆ, this is how the professional trading works. ಇದರಿಂದ ಸರ್ಟನ್ ಲಾಜಿಕ್ಸ್ ಇದೆ, ಮಾತಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನ ಕೊಡಿ. ಇವಾಗ again I will come to the same question. So 6 lakh ಇದ್ದಂಥದ್ದು 8 ಲಕ್ಷಕ್ಕೆ ಹೋಗುತ್ತೆ. You are feeling very happy, fantastic, I am the fantastic trader in the world ಅಂತಕ್ಕಂಥ ಒಂದು ಫೀಲಿಂಗ್ ನಮಗೆ ಬರ್ತಾ ಇರುತ್ತೆ. ಯಾವಾಗ ಇನ್ನೊಂದು ಫೇಸ್ ಸ್ಟಾರ್ಟ್ ಆಗುತ್ತೆ ನೋಡಿ ಮಾರ್ಕೆಟ್ದು, it works as a business rate. Trading ಅಥವಾ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಒಂದು ಬಿಸ್ನೆಸ್ ಥರ ವರ್ಕ್ ಆಗುತ್ತೆ. 8 ಲಕ್ಷ ಇದ್ದಂಥದ್ದು ಈ ಒಂದು ಫಾಲ್ ಸ್ಟಾರ್ಟ್ ಆಗುತ್ತೆ ನೋಡಿ. ಲಿಟ್ರಲಿ ಎಷ್ಟು ಟ್ರೇಡ್ಸ್ಗಳಿದೆ you can see that here. Total ಟ್ರೇಡ್ಸ್ಗಳು 43 ಟ್ರೇಡ್ಸ್ಗಳನ್ನು ನಾವು ಲಾಸ್ಟ್ ಒಂದು ತಿಂಗಳಲ್ಲಿ ತೊಗೊಂಡಿರ್ತಕ್ಕಂಥದ್ದು. Full active trading, short term trading. ಈ ರೀತಿಯಾದಂತಹ ಫಾಲ್ ಏನಿದೆಯೋ ಜನಗಳನ್ನ ನೀವೇ ಜಸ್ಟ್ ಕ್ವಶನ್ ಮಾಡ್ಕೊಳ್ಳಿ. 8 ಲಕ್ಷಕ್ಕೆ ಹೋಗಿರೋ account all of a sudden 6-7 ಲಕ್ಷಕ್ಕೆ ಮತ್ತೆ ವಾಪಸ್ 1.5-2 ಲಕ್ಷ ಲಾಸ್ ಕಾಣಿಸ್ತಾ ಇದೆ ನಿಮಗೆ ಅಂತ ಅಂದರೆ, of course we are taking high risk here. So ತುಂಬ ದೊಡ್ಡ ರಿಸ್ಕನ್ನು ತೊಗೊಂಡು ನಾವು ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥದ್ದು. ಬಟ್ ಇವನ್ ಸ್ಮಾಲರ್ ರಿಸ್ಕ್ ತೊಗೊಳ್ತೀವಿ ಅಂತಂದ್ರೂ ಕೂಡ ಈ ಒಂದು ಫಾಲ್ ಏನಿದೆಯೋ ಇದು ನಮಗೆ ಕಂಫರ್ಟಬಲ್ ಅನ್ಸಲ್ಲ ಟ್ರೇಡಿಂಗಲ್ಲಿ. ತುಂಬ ಜನಗಳು ಮಾಡೋ ಮಿಸ್ಟೇಕ್ ಏನು ಅಂತಂದರೆ, ಒಂದು, ನಾವು ತಗೊಳ್ಳೋ ಪ್ರತಿಯೊಂದು ನಿರ್ಧಾರಗಳು ನಮ್ಮ ಪರವಾಗಿಯೇ ವರ್ಕ್ ಆಗಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ ನಮಗಿರುತ್ತೆ, which is not going to happen. Second, ನಾವು ತಗೊಳ್ತಾ ಇದ್ದೀವಿ ನಿರ್ಧಾರ ಅಂದ್ರೆ ನಮಗೆ ಲಾಸೇ ಆಗಬಾರ್ದು, ಲಾಸ್ ಅಂತಕ್ಕಂಥದ್ದನ್ನ ಕಂಪ್ಲೀಟ್ ನಾವು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅದು ಇನ್ವೆಸ್ಟಿಂಗೇ ಇರ್ಬೋದು, ಟ್ರೇಡಿಂಗೇ ಇರ್ಬೋದು, which is also not going to work. That's why 97, 98%, 99% of the people ಈ ಒಂದು ಪರ್ಟಿಕ್ಯುಲರ್ ಟ್ರೇಡಿಂಗ್ ರಿಲೇಟೆಡ್ ಕೆಲಸ ಮಾಡ್ತಕ್ಕಂಥವ್ರು ದುಡ್ಡನ್ನು ಮಾಡಲಿಕ್ಕಾಗಲ್ಲ over the long run. Because at the end of the day ಇದು ಸಿಸ್ಟಮ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಸ್ಟ್ರಾಟಜಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಅಫ್ಕೋರ್ಸ್ it impacts, ಒಂದು 20% ಇಂಪ್ಯಾಕ್ಟ್ ಇರ್ಬೋದು.
80% of the ಕೇಸಸ್ಸಲ್ಲಿ ನಾವು ಯಾವ ರೀತಿ ಆಲೋಚನೆಗಳನ್ನು ಇಟ್ಕೊಂಡಿರ್ತೀವಿ, ನಾವು ಯಾವ ರೀತಿ ಅಪ್ರೋಚನ್ನು ಮಾಡ್ತೀವಿ ಟ್ರೇಡಿಂಗಿಗೆ, ಇದೇ ಮ್ಯಾಟರ್ ಆಗುತ್ತೆ. ಇದು ಕರೆಕ್ಟ್ ಆಗಿಲ್ಲ, ನೀವು ಏನೇ ಸರ್ಕಸ್ ಹೊಡೆದ್ರೂ ಕೂಡ ಟ್ರೇಡಿಂಗಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು is next to impossible. ನಾನೇನಕ್ಕೆ ಈ ವಿಡಿಯೋ ಟ್ರಿಗರ್ ಆಯಿತು ಅಥವಾ ಈ ವಿಡಿಯೋ ಮಾಡಬೇಕು ಅನಿಸ್ತು ಅಂತಂದರೆ, ನಾನು ಇದನ್ನು ನಮ್ಮ ವಾಟ್ಸಪ್ಪಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ರೀಸೆಂಟಾಗಿ ಇಬ್ಬರು ಯಂಗ್ಸ್ಟರ್ಸ್ಗಳು ತುಂಬ ಎನರ್ಜಿ ಇದೆ ಆ್ಯಂಡ್ ಫ್ಯೂಚರ್ ಇನ್ನೂ ತುಂಬ ಬ್ರೈಟ್ ಆಗಿದೆ, ಇನ್ನೂ ಸಮಯ ಇದೆ, ಈ ರೀತಿಯಾದಂಥ ಒಂದು ಯಂಗ್ಸ್ಟರ್ಸ್ಗಳು ಅತಿ ಕಡಿಮೆ ಸಮಯದಲ್ಲಿ ಯಾರ ಮೇಲೂ ಡಿಪೆಂಡ್ ಆಗದೇನೆ ನಾನು ಕ್ವಿಕ್ಕಾಗಿ ಹಣವನ್ನು ಮಾಡಿಬಿಡ್ಬೇಕು, ಕ್ವಿಕ್ಕಾಗಿ ಅರ್ನಿಂಗನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, see literally these are the words they said. So ಅವರಿಗೆ ಸಿಂಪಲ್ ಆಗಿರ್ಬೋದು, ಬಟ್ ನನಗೆ ಆ ಒಂದು ಮೂಮೆಂಟಲ್ಲಿ ಶಾಕಿಂಗ್ ಅನ್ನಿಸ್ತು. Because ನನ್ನ ಹತ್ರ 10,000 20,000 ಇದೆ ಸರ್, ದಿನಕ್ಕೊಂದು 200 ರೂಪಾಯಿ ಬಂದರೆ ಸಾಕು, 100 ರೂಪಾಯಿ ಬಂದರೆ ಸಾಕು, 500 ರೂಪಾಯಿ ಬಂದರೆ ಸಾಕು, ಜೀವನ ನಡೆದೋಗ್ಬಿಡುತ್ತಲ್ಲ. This is what the problem. So ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಥಾಟ್ ಪ್ರೊಸೆಸ್ಸೇ ಸರಿ ಇಲ್ಲ ಓವರ್ ಆಲ್ ಇನ್ವೆಸ್ಟ್ಮೆಂಟು ಅಥವಾ ಟ್ರೇಡಿಂಗ್ಗೆ ಸಂಬಂಧಪಟ್ಟ ಹಾಗೆ. ಏನೇ ಸರ್ಕಸ್ ಹೊಡಿಲಿ, ಏನೇ ಸ್ಟ್ರಾಟಜಿಗಳನ್ನ ಕಲ್ತ್ಕೊಳ್ಳಿ, ಎಷ್ಟೇ ನಿಮಗೆ ಫೋರ್ಸ್ ಮಾಡಿ, ಎಷ್ಟೇ ನಿಮ್ಗೆ ಕಾನ್ಫಿಡೆನ್ಸ್ ಕೊಟ್ಟರು ಹೊರಗಡೆಯಿಂದ, if you are not set psychologically, ನಿಮ್ಮ ಪ್ರಾಪರ್ ಆಗಿ ಮೈಂಡ್ ಸೆಟ್ಟೇ ಸೆಟ್ ಆಗಿಲ್ಲ ಅಂತಂದರೆ you are not going to make money. This is the reality. So ಇದನ್ನು ನಮಗೆ ಯಾರು ಹೇಳ್ಕೊಡಲ್ಲ. There are certain ಪಾಯಿಂಟರ್ಸ್ಗಳು, ಒಂದೊಂದೇ ಒಂದೊಂದೇ ನಾನು ಮಾತಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ಪಾಯಿಂಟ್ ನಂಬರ್ 1, ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ ಏನಕ್ಕೆ ದುಡ್ಡು ಮಾಡೋದು ಬಹಳ ಕಷ್ಟ ಅಂತ ಅಂದರೆ ಚಾರ್ಜಸ್ ಆ್ಯಂಡ್ ಬ್ರೋಕರೇಜ್ಗಳು ಅಂತ ಹೇಳ್ಬೋದು ಸರ್. Because ಯಾವ ರೀತಿಯಾದಂತಹ ಒಂದು ಸಿಚುವೇಶನ್ಸ್ಗಳು ಇವತ್ತಿನ ಕಾಲಕ್ಕಿದೆ ಭಾರತದಲ್ಲಿ ಅಂತಂದರೆ, ಒಂದು ಸ್ಮಾಲ್ ಟ್ರೇಡ್ ನೀವು ತಗೊಳ್ತೀರಾ ಅಂತಂದ್ರೂ ಕೂಡ, ಒಂದು ಚಿಕ್ಕ ಟ್ರೇಡ್ ನೀವು ತಗೊಳ್ತೀರಾ ಅಂತಂದ್ರೂ ಕೂಡ you have to pay huge charges. So number of ಟ್ರಾನ್ಸಾಕ್ಷನ್ಸ್ಗಳು ನಿಮ್ಮದು ಜಾಸ್ತಿ ಆಗ್ತಿದೆ. ಎಸ್ಪೆಷಲಿ ಈಗ ಇಂಟ್ರಾಡೇ ಟ್ರೇಡಿಂಗ್ ಅಂತಕ್ಕಂಥದ್ದು, ಇನ್ನಕ್ಕೊಂದು 10 ಟ್ರೇಡ್, 10-20 ಟ್ರೇಡ್ ತೊಗೊಂಡ್ಬಿಡೋಣ ಅಂತಕ್ಕಂಥ ಒಂದು ಇಂಟೆನ್ಷನ್ ಇರ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆ ಥರ ಜನಗಳನ್ನ ನಾನು ನೋಡಿದ್ದೀನಿ. If you are doing that, long ಟರ್ಮಲ್ಲಿ ನೀವು ನಿಮ್ಮ ದುಡ್ಡನ್ನು ಬರೀ ಬ್ರೋಕರೇಜಸ್ಗಳಿಗೆ ಅಥವಾ ಗೌರ್ಮೆಂಟಿಗೆ ಕೊಡ್ತೀರಾ ಬಿಟ್ಟರೆ ನಿಮಗೆ ಯಾವುದೇ ರೀತಿಯಂಥ ದುಡ್ಡು ಬರಲ್ಲ. ಇವೊಂದೋ ನಿಮ್ಗೆ ಅನಿಸುತ್ತೆ ದುಡ್ಡು ಬರುತ್ತೆ ಅಂತಂದ್ರೂ ಕೂಡ ದುಡ್ಡು ಬರ್ತಕ್ಕಂಥ ಪಾಸಿಬಿಲಿಟೀಸ್ ಬಹಳ ಕಡಿಮೆ ಇದೆ. ಎಕ್ಸಾಂಪಲ್ ನೋಡೋಣ. ವೆಲ್, ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಬೇಸಿಕಲಿ NSEಯ ಎಕ್ಸಾಂಪಲ್ ನಾನು ತಗೊಳ್ತಾ ಇದ್ದೀನಿ. 150 ಕ್ವಾಂಟಿಟಿ ಬೈ ಮಾಡಿದಿರಾ, 150 ಕ್ವಾಂಟಿಟಿ 150 ರೂಪಾಯಿಗೆ ನೀವು ಸೆಲ್ ಮಾಡಿದಿರಾ, ಈಕ್ವಲ್ ಪ್ರೈಸ್ಗೆ ಬೈ ಸೆಲ್ ಮಾಡಿದಿರಾ, 600 ಕ್ವಾಂಟಿಟಿನ ನೀವು ಹೊಡೆದಿದ್ದೀರಾ ಅಂತಂದರೆ ಒಂದು ಟ್ರಾನ್ಸಾಕ್ಷನ್ಗೆ 75 ರೂಪಾಯಿ ಅಷ್ಟು. ಸೊ ನಿಮ್ಮ ಜರ್ನಿ ಏನಿದೆಯೋ ಟ್ರೇಡಿಂಗಿಗೆ, the moment you are entering into a trade, moment ನೀವು ಎಂಟ್ರಿ ಆಗ್ತಿದ್ರೆ ಟ್ರೇಡ್ಗೆ ಅಂತಂದರೆ ಅದು ಲಾಸಿಂದನೇ ಸ್ಟಾರ್ಟ್ ಆಗುತ್ತೆ. Because ಈ ಚಾರ್ಜಸ್ ಬ್ರೋಕರೇಜ್ ಇನ್ನೆವಿಟಬಲ್, ನೀವು ಕೊಡಲೇಬೇಕಾಗುತ್ತೆ. ಇವೊಂದು ನೀವು ದುಡ್ಡು ಮಾಡಿದ್ರು ಮಾಡದೆ ಹೋದ್ರು it real doesn't matter, right? So ಹಾಗಾಗಿ ನಂಬರ್ ಆಫ್ ಟ್ರಾನ್ಸಾಕ್ಷನ್ಸ್ಗಳು, ಇಮ್ಯಾಜಿನ್ ನೀವು ಒಂದು 10 ಟ್ರೇಡ್ ಈ ರೀತಿಯಾಗಿ ತೊಗೊಳ್ತಿದ್ದೀರಾ, ಒಂದು ದಿನದಲ್ಲಿ 5 ಟ್ರೇಡ್ ತೊಗೊಳ್ತಿದ್ದೀರಾ ಅಂತಂದರೆ 350ರಿಂದ 500, 600, 700 ರೂಪಾಯಿ ಅಷ್ಟು ಅಮೌಂಟು ಎವ್ರಿ ಡೇ ನೀವು ಬ್ರೋಕರೇಜ್ಗೆ ಹಾಗೆ ಟ್ರಾನ್ಸಾಕ್ಷನ್ ಟರ್ನ್ ಓವರ್ಗಳಿಗೆ ನೀವು ಕೊಡಬೇಕಾಗುತ್ತೆ. ಎಸ್, ಶಾರ್ಟ್ ಟರ್ಮಲ್ಲಿ ನಿಮ್ಗೆ ಅನಿಸ್ಬೋದು ಇದರಿಂದ ಬಂದ್ಬಿಡುತ್ತಲ್ಲ ಸರ್, ಒಂದು 3 ಪಾಯಿಂಟ್ 4 ಪಾಯಿಂಟ್ ಕ್ಯಾಪ್ಚರ್ ಮಾಡಿಬಿಟ್ರೆ ಸಾಕು ನಮ್ಗೆ ದುಡ್ಡು ಬಂದ್ಬಿಡುತ್ತಲ್ಲ ಅಂತ ಅನ್ಸುತ್ತೆ. ಅನ್ಸೋದು ಬೇರೆ, ಇರೋದು ಬೇರೆ. ಸೊ ಇಷ್ಟು ಟ್ರಾನ್ಸಾಕ್ಷನ್ಸ್ಗಳನ್ನ ನೀವು ಲಾಂಗರ್ ರನ್ನಲ್ಲಿ ಕೊಡ್ತಿದ್ದೀರಾ ಅಂತಂದರೆ does it make sense?
Absolutely no. So ಹಾಗಾಗಿ ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ, ಎಸ್ಪೆಷಲಿ ಶಾರ್ಟ್ ಟರ್ಮ್ ಟ್ರೇಡಿಂಗಲ್ಲಿ ದುಡ್ಡನ್ನು ಮಾಡ್ತಕ್ಕಂಥದ್ದು ಬಹಳ ಕಷ್ಟ ಇದೆ ಇವತ್ತಿನ ಕಾಲಕ್ಕೆ. ಚಾರ್ಜಸ್ಗಳು ಮತ್ತೆ ಜಾಸ್ತಿ ಆಗಿದೆ, ರೀಸೆಂಟಾಗಿ ಟ್ಯಾಕ್ಸಸ್ಗಳನ್ನು ಕೂಡ ಜಾಸ್ತಿ ಮಾಡಿರ್ತಾರೆ. ತುಂಬ ಶಾರ್ಟ್ ಟರ್ಮಲ್ಲಿ ನೀವು ಥಿಂಕ್ ಮಾಡ್ತೀರಾ ಅಂತಂದರೆ ಟ್ರೇಡಿಂಗ್ದು ಡೆಫಿನೆಟ್ಲಿ ಮೇಕಿಂಗ್ ಮನಿ ಅಂತಕ್ಕಂಥ ಕಾನ್ಸೆಪ್ಟ್ ಏನಿದೆಯೋ ಬಹಳ ಕಷ್ಟ ಆಗುತ್ತೆ. Point number 2, more than trading. ತುಂಬ ಜನಗಳು ಟ್ರೇಡಿಂಗ್ನ ದುಡ್ಡು ಮಾಡೋದಕ್ಕೋಸ್ಕರ ಮಾಡಲ್ಲ. This is the harsh reality. ತುಂಬ ಜನಗಳು ಟ್ರೇಡಿಂಗ್ ಏನಕ್ಕೆ ಎಂಟ್ರಿ ಆಗ್ತಾರೆ ಅಂತಂದರೆ, ಇದರ ಅವ್ರ ಫ್ರಸ್ಟ್ರೇಷನ್ನ ಹೊರಗಡೆಗೆ ಹಾಕಬೇಕಾಗಿರುತ್ತೆ, ಅಥವಾ ಅವರ ಒಂದು ಸ್ಟ್ರೆಸ್ ಏನಿರುತ್ತೋ ಅದನ್ನು ಹೊರಗಡೆಗೆ ಹಾಕಬೇಕಾಗಿರುತ್ತೆ. ಯಾವ ರೀತಿ ಅಡಿಕ್ಷನ್ ಬರುತ್ತೆ ನೋಡಿ, ಈಗ ನಾರ್ಮಲ್ ಒಂದು ಅಡಿಕ್ಷನ್ ಯಾವ ರೀತಿ ಬರುತ್ತೆ, ಒಂದು ವಿನ್ ಆಯಿತು ಅಂತ ಅನ್ಕೊಳ್ಳಿ ನಮಗೆ. ಫಾರ್ ಎಕ್ಸಾಂಪಲ್ ಒಂದು ವಿನ್ ಆಯಿತು ಅಂತಂದರೆ ಅದರ ರಿಲೇಟೆಡ್ ಒಂದು ಸರ್ಟನ್ ಥಾಟ್ ಪ್ರೊಸೆಸ್ ನಮ್ಮಲ್ಲಿ ಬಿಲ್ಡ್ ಆಗುತ್ತೆ. ಡೊಪಮೈನ್ ರಿಲೀಸ್ ಅಂತ ಹೇಳ್ತಾರೆ, ಟೆಕ್ನಿಕಲಿ ಡೊಪಮೈನ್ ರಿಲೀಸ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಅದೇ ರೀತಿಯಾದ ಡೊಪಮೈನನ್ನು ಹುಡುಕೊಂಡು ನಾವು ಟ್ರೇಡಿಂಗಿಗೆ ಬರ್ತಾ ಇರ್ತೀವಿ. ಒಂಥರ ಅಡಿಕ್ಷನ್ ಥರ ಕನ್ವರ್ಟ್ ಆಗ್ಬಿಡುತ್ತೆ ಇದು ಜನಗಳಿಗೆ. More than the business ಆ್ಯಂಗಲಲ್ಲಿ ಇದನ್ನು ಯಾರೂ ಥಿಂಕ್ ಮಾಡಲ್ಲ. ದುಡ್ಡು ಮಾಡೋಕೆ ನಾನು ಬಂದಿದ್ದೀನಿ ಅನ್ನೋದನ್ನು ಮರೆತುಕೊಂಡು ಅನ್ನೆಸೆಸರ್ಲಿ ಟ್ರಾನ್ಸಾಕ್ಷನ್ನ ಮಾಡ್ಕೊಂಡು ಕೂತ್ಕೊಳ್ತೀವಿ. Number 3, very important. I don't know ಎಷ್ಟು ಜನಕ್ಕೆ ಇದು ಸರಿ ಅನಿಸುತ್ತೆ ಗೊತ್ತಿಲ್ಲ, ಬಟ್ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಪ್ರಕಾರ ತುಂಬ ಒಂದು ಕಾನ್ಫ್ಲಿಕ್ಟ್ ಸಿಚುವೇಶನ್ಸ್ಗಳ ಮೂಲಕ ಹೋಗಿ ಬಂದಾದ ಮೇಲೆ ಅರ್ಥ ಆಗಿರೋದೇನು ಅಂತಂದರೆ, any given point in time ನಮ್ಮ ನೆಮ್ಮದಿಯನ್ನು ನಾವು ಟ್ರಾನ್ಸಾಕ್ಟ್ ಮಾಡ್ತಿದ್ದೀವಿ ಅಂತಂದರೆ it make no sense, right? So ultimately ಒಂದು ನೈಟ್ ಆದರೆ ಮಲ್ಕೊಂಡ್ರೆ ನಿದ್ದೆ ಬರಬೇಕು, ಆ ರೀತಿಯಾದ ಒಂದು ಪರಿಸ್ಥಿತಿಯಲ್ಲಿ ನಾವಿರಬೇಕು. ಸೊ ಟ್ರೇಡಿಂಗ್ ಏನಾಗುತ್ತೆ, ತುಂಬ ಹೈ ಪ್ರೆಷರ್ ಇರುತ್ತೆ, because ಕಡಿಮೆ ಸಮಯದಲ್ಲಿ ನೀವು ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕು. ನಾರ್ಮಲಿ ದೊಡ್ಡ ಡಿಸಿಷನ್ಸ್ಗಳನ್ನ ಅಥವಾ ಟೈಮ್ ಜಾಸ್ತಿ ಇದ್ದಾಗಲೇ ಒಂದು ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕು ಅಂತಂದರೆ ಸ್ಟ್ರಗಲ್ ಪಡುತ್ತೆ ನಮ್ಮ ಮೈಂಡು. ಅತಿ ಕಡಿಮೆ ಸಮಯದಲ್ಲಿ ಕ್ವಿಕ್ ಆಗಿ ಬೆಟರ್ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥ ಎಬಿಲಿಟಿ ಏನಿದೆಯೋ ಎಲ್ರಿಗೂ ಇರಲ್ಲ, right? That is how we are. So ಇದನ್ನ ಅರ್ಥ ಮಾಡ್ಕೊಳ್ಳದೆ ನಾವೇನು ಮಾಡ್ತೀವಿ, ತುಂಬ ಶಾರ್ಟ್ ಟರ್ಮಲ್ಲಿ ಇಮಿಡಿಯೇಟ್ಲಿ ಕ್ವಿಕ್ ಡಿಸಿಷನ್ಸ್ಗಳನ್ನ ಅಕ್ಯುರೇಟಾಗಿ ತಗೊಳ್ಬೇಕು ಅಂತಕ್ಕಂಥ ವಿಚಾರಗಳಿದ್ದಾಗ ಸ್ಟ್ರೆಸ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ BP ಲೆವೆಲ್ಸ್ಗಳು ಎಲ್ಲ ವೇರಿಯೇಷನ್ಸ್ಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. Stress is the main reason ತುಂಬ ಶಾರ್ಟ್ ಟರ್ಮಲ್ಲಿ ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ತಗೊಳ್ಳೋದು. ಒಂದು ಎರರ್ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ನಾವು ಮಿಸ್ಟೇಕ್ ಮಾಡೋ ಚಾನ್ಸಸ್ಗಳೇ ಜಾಸ್ತಿ ಇರುತ್ತೆ. ಇನ್ನೊಂದು ಕಡೆಯಿಂದ ಅನ್ನೆಸೆಸರಿ ಸ್ಟ್ರೆಸ್ಸು ಹೆಲ್ತ್ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ short term trading. And one mistake is enough. So ನೀವು 5 ವರ್ಷ 4 ವರ್ಷ ಕ್ಯಾಪಿಟಲ್ ಬಿಲ್ಡ್ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ, ಒಂದೇ ಒಂದು ಸ್ಮಾಲ್ ಮಿಸ್ಟೇಕ್, ಅದು ನಿಮ್ಮಿಂದಾನೇ ಆಗ್ಬೋದು ಅಥವಾ ಸಿಸ್ಟಮ್ ಕಡೆಯಿಂದಾನೇ ಆಗ್ಬೋದು. ಆ ರೀತಿಯಂಥ ಸಿಚುವೇಶನ್ಸಲ್ಲಿ ಎಂಟೈರ್ ಕ್ಯಾಪಿಟಲ್ನೇ ವೈಪ್ಔಟ್ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಲಾಸ್ಟ್ ಒಂದು ಟ್ರೇಡ್ ಎಕ್ಸಾಂಪಲ್ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಎವ್ರಿ ಡೇ ಎಕ್ಸ್ಪೈರಿ ಇತ್ತು ಅವತ್ತು, ಎವ್ರಿ ಡೇ ಸರ್ಟನ್ ಟ್ರೇಡ್ಸ್ಗಳು ಆಗ್ತಾ ಇತ್ತು. ಸೊ 10 ರೂಪಾಯಿಗೆ ಇಮ್ಯಾಜಿನ್, 10 ರೂಪಾಯಿಗೆ ಎಂಟ್ರಿ ಆಗಿರ್ತಕ್ಕಂಥ 10 12 ರೂಪಾಯಿ ಎಕ್ಸಾಕ್ಟ್ಲಿ ನಂಬರ್ ಗೊತ್ತಿಲ್ಲ ನನಗೆ, ಅರೌಂಡ್ ಒಂದು 12 ರೂಪಾಯಿಗೆ ಎಂಟ್ರಿ ಆದಂತಹ ಒಂದು ಆಪ್ಷನ್ ಏನಿದೆಯೋ ಸಡನ್ಲಿ 200 220 ರುಪೀಸ್ಗೆ ಟ್ರೇಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ನ ಸ್ಟಾಪ್ ಲಾಸ್ ಇದ್ದಂಥದ್ದು ಅಥವಾ ನಾನು ಲಾಸ್ ಆದರೆ ಇಲ್ಲಿಂದ ಎಕ್ಸಿಟ್ ಆಗಬೇಕು ಅಂದ್ಕೊಂಡು ನಾನು ಸಿಸ್ಟಮಲ್ಲಿ ಆರ್ಡರ್ ಹಾಕಿ ಕೂತ್ಕೊಂಡಿದ್ರು ಕೂಡ ಆರ್ಡರ್ ಎಕ್ಸಿಕ್ಯೂಟ್ ಆಗದೇನೆ ಮೋರ್ ದ್ಯಾನ್ 8%ನಷ್ಟು loss just within 5 minute. ಬರೀ 5 ಮಿನಿಟಲ್ಲಿ 8%ನಷ್ಟು ಕ್ಯಾಪಿಟಲ್ ಲಾಸ್ ಆಗಿತ್ತು ನಮ್ಮದು ಒಂದೇ ಒಂದು ಟ್ರೇಡಿಂದ. ಸೊ ಈ ರೀತಿಯಾದಂತಹ ಎರರ್ ನಮ್ಮಿಂದ ಅಲ್ಲ ಅಂತಂದ್ರೂ ಕೂಡ ಸಿಸ್ಟಮಿಂದ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಇದನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. The moment we are into trading, it is a game of probability. ಲಾಸ್ಟಲ್ಲಿ ಮಾತಾಡ್ತೀನಿ ನಾನು ಇದನ್ನ. ನೆಕ್ಸ್ಟ್ ಬರ್ತಕ್ಕಂತಹ point, illusion of making money. ಬಹಳ ಬಹಳ ಇಂಪಾರ್ಟೆಂಟ್ ಇದು. ತುಂಬಾ ಜನ ಸಿಗಾಕೊಳ್ತಕ್ಕಂಥ ಟ್ರ್ಯಾಪ್ ಏನು ಅಂತಂದ್ರೆ, ಟ್ರೇಡಿಂಗಲ್ಲಿ ಏನಪ್ಪ ನಾವು ಮಾಡಬೇಕಾಗಿರೋದು? ವೆರಿ ಸಿಂಪಲ್, ಇಲ್ಲಿ ಬೈ ಮಾಡ್ಬಿಟ್ಟು ಇಲ್ಲಿ ಸೆಲ್ ಮಾಡಿಬಿಟ್ರೆ ಆಗೋಯ್ತು. ಸೊ ಆಗಿರ್ತಕ್ಕಂತಹ ಒಂದು ಚಾರ್ಟನ್ನು ನೋಡಿಕೊಂಡು ನಾವು ಡಿಸಿಷನ್ಸ್ಗಳನ್ನ ತಗೊಳ್ಬೋದಲ್ಲ, ಇಷ್ಟು ಈಸಿ ಇದೆಯಾ ದುಡ್ಡು ಮಾಡ್ತಕ್ಕಂಥದ್ದು ಅಂತ ನಮ್ಮ ಮೈಂಡ್ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. But in reality future is unknown. ನಾಳೆ ಏನಾಗುತ್ತೆ, ನೆಕ್ಸ್ಟ್ ಮೂಮೆಂಟ್ ಏನಾಗುತ್ತೆ ನಮಗೆ ಗೊತ್ತಿಲ್ಲ. ಬಟ್ ಅನ್ನೆಸೆಸರ್ಲಿ ಪ್ರೆಡಿಕ್ಟ್ ಮಾಡಿಕೊಂಡು ಆ ಒಂದು ವಿಚಾರಗಳಲ್ಲಿ ಸ್ಟ್ರಗಲ್ ಪಡಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಪ್ರೊಬಬಿಲಿಟಿ ಅಂತಕ್ಕಂಥ ಕಾನ್ಸೆಪ್ಟ್ ಬರುತ್ತೆ ಇಲ್ಲಿ. ಇನ್ the sense next ಏನಾಗುತ್ತೆ ನನಗೆ ಗೊತ್ತಿಲ್ಲ, ಬಟ್ ಆ ಒಂದು ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ಮ್ಯಾನೇಜ್ ಮಾಡೋದಕ್ಕೋಸ್ಕರ ಈ ಸಿಚುವೇಶನ್, ಈ ಮೂಮೆಂಟಲ್ಲಿ ನನ್ನ ನಿರ್ಧಾರದಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್, ಮನಿ ಮ್ಯಾನೇಜ್ಮೆಂಟ್ ಈ ರೀತಿಯಂಥ ವಿಚಾರಗಳನ್ನು ಇಂಟಿಗ್ರೇಟ್ ನಾನು ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಥಿಂಕ್ ಮಾಡಬೇಕಾಗತ್ತೆ. ಬಟ್ ಮೋಸ್ಟ್ ಆಫ್ the ಜನಗಳು ಅದನ್ನು ಮಾಡಲ್ಲ. Because anyway ನಾವು ತಗೊಂಡಿರ್ತಕ್ಕಂಥ ನಿರ್ಧಾರವನ್ನು ರೈಟ್ ಮಾಡಿಬಿಟ್ರೆ ನಮಗೆ ದುಡ್ಡು ಬಂದ್ಬಿಡುತ್ತೆ. Because ಇದು ಆಲ್ರೆಡಿ ವರ್ಕ್ ಆಗಿದೆಯಲ್ಲಪ್ಪ, ಇಲ್ಲಿ ಮೂವಿಂಗ್ ಎವರೇಜ್ ಹಿಂಗೆ ಬಂದ್ಬಿಟ್ರೆ ನಮ್ಗೆ ದುಡ್ಡು ಬಂದ್ಬಿಡುತ್ತೆ, ಇಲ್ಲಿ RSI ಹಿಂಗಾಗ್ಬಿಟ್ರೆ ದುಡ್ಡು ಬಂದ್ಬಿಡುತ್ತೆ ಅಂತಕ್ಕಂಥ ಕಾನ್ಸೆಪ್ಟ್ ಏನಿದೆಯೋ ಆಲ್ರೆಡಿ ಸತ್ತೋಗಿರೋ ಚಾರ್ಟ್ಸ್ಗಳನ್ನ ನೋಡಿಕೊಂಡು ನಾವು ಡಿಸೈಡ್ ಮಾಡ್ತಾ ಇರ್ತೀವಿ. ಬಟ್ ನೆಕ್ಸ್ಟ್ ಏನಾಗ್ತಾ ಇದೆ we don't know, ಅಥವಾ ನೆಕ್ಸ್ಟ್ ಏನಾಗಕ್ಕೆ ಹೋಗ್ತಾ ಇದೆ we don't know. ಅದನ್ನು ಪ್ರೆಡಿಕ್ಟ್ ಮಾಡೋದಕ್ಕೋಸ್ಕರ ಅದೇ ಸತ್ಯ ಅಂದ್ಕೊಂಡು ನಾವು ಮುಂದೆ ಹೋಗ್ತಾ ಇರ್ತೀವಿ. ರಿಸ್ಕನ್ನು ಇದರ ಜಾಸ್ತಿ ತಗೊಳಕ್ ಪ್ರಯತ್ನ ಪಡ್ತೀವಿ ನಾವು. Because ಒಂದು ಸರ್ಟನ್ ಲಾಸ್ ಆಗಿದೆ, ಆ ಲಾಸನ್ನು ಹೆಂಗಾರ ಮಾಡಿ ರಿಕವರ್ ಮಾಡಬೇಕಲ್ಲ, ಅಲ್ಲಿಂದನೇ ರಿಕವರ್ ಮಾಡಬೇಕು ಅಂತ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ಹೆಂಗಾರೋ ಮಾಡಿ ಇವತ್ತಿನ ಟಾರ್ಗೆಟ್ ಅಚೀವ್ ಮಾಡ್ಬಿಡ್ಬೇಕು, ನಾನು ಇವತ್ತು ದುಡ್ಡು ಬರಬೇಕು ನನಗೆ ಅಷ್ಟೇ, ಆ ರೀತಿಯಾದಂಥ ಒಂದು ಥಾಟ್ ಪ್ರೊಸೆಸ್ ಇಟ್ಕೊಂಡು ನಾವು ಎಂಟ್ರಿ ಆಗ್ತೀವಿ. But in reality it doesn't happen. So ಅದು ಆ ರೀತಿ ಆಗಲ್ಲ. ತುಂಬ ಜನ ಫ್ರಸ್ಟ್ರೇಟ್ ಹಾಕೊಂಡು ಐದರ್ ಟ್ರೇಡಿಂಗೇ ಸರಿ ಇಲ್ಲ ಅಂತ ಹೋಗ್ತಾರೆ, ಅಥವಾ ಟ್ರೇಡಿಂಗಲ್ಲಿ ದುಡ್ಡು ಕಳ್ಕೊಳ್ತಾನೆ ಹೋಗ್ತಾರೆ. ಎಷ್ಟೋ ಜನಗಳು like I don't know, like ತುಂಬ ಮೇಜರ್ ಸಿಚುವೇಶನ್ಸ್ಗಳಲ್ಲಿ ತುಂಬ ದೊಡ್ಡ ದೊಡ್ಡ ನಿರ್ಧಾರಗಳನ್ನು, ಲೈಫಿನ ನಿರ್ಧಾರಗಳನ್ನ ತಗೊಳ್ತಕ್ಕಂಥ ಒಂದು ಸಿಚುವೇಶನ್ಸ್ಗೆ ಮೂವ್ ಆಗ್ತಾರೆ. ಎಂಡ್ ಆಫ್ the day ಆ ರೀತಿಯಂಥ ವಿಚಾರಗಳು ಸುಮಾರು ನಡೆದಿದೆ. ಶಾರ್ಟ್ ಆ್ಯಂಡ್ ಸಮರಿಯಾಗಿ ಹೇಳಬೇಕು ಅಂತಂದರೆ ಟ್ರೇಡಿಂಗ್ ಅಲ್ಲಿ ದುಡ್ಡು ಮಾಡ್ತಕ್ಕಂಥದ್ದು ಸಾಧ್ಯ ಇದೆ. ಬಟ್ ಯಾವ ರೀತಿಯಂಥ ಪ್ರಿಪ್ರೇಷನ್ಸ್ಗಳು ಅಥವಾ ಯಾವ ರೀತಿಯಾಗಿ ನಾವು ಥಿಂಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಸರ್ಟನ್ ವಿಷಯಗಳನ್ನ ಮಾತಾಡಿದ್ದೀನಿ. ಬಟ್ ಇವಾಗ ಕನ್ಕ್ಲೂಷನ್ ಆಗಿ ನಾನು ಹೇಳಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಟ್ರೇಡಿಂಗ್ ಅಂತಕ್ಕಂಥದ್ದು ಅದು ಶಾರ್ಟ್ ಟರ್ಮೇ ಇರ್ಬೋದು ಅಥವಾ ಇಂಟ್ರಾಡೇನೇ ಇರ್ಬೋದು. ಎಸ್ಪೆಷಲಿ ಇಂಟ್ರಾಡೇ ಇವತ್ತಿನ ಸಿಚುವೇಶನ್ಸ್ಗೆ ಭಾರತದಲ್ಲಿ it make no sense. ಯಾರೇನೇ ಹೇಳ್ಬೋದು ನಿಮಗೆ, ಯಾರೇನೇ ಬಣ್ಣದ ಮಾತುಗಳನ್ನು ಹೇಳ್ಬೋದು, it is not like this. So ನಿಮ್ಮ ಟ್ರಾನ್ಸಾಕ್ಷನ್ಸ್ಗಳನ್ನ ಕಡಿಮೆ ಮಾಡಿಕೊಂಡ್ರೆ ಪ್ರಾಫಿಟಬಲ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಅದಾದ್ರೂ ಕೂಡ ಸರ್ಟನ್ ವಿಷಯಗಳನ್ನು ನಾವು ಪ್ರಿಪೇರ್ ಆಗಬೇಕಾಗುತ್ತೆ ಟ್ರೇಡಿಂಗ್ ಬರ್ತಾ ಇದ್ದೀವಿ ಅಂತಂದರೆ. ಒಂದು, ನಾವು ಅನ್ಕೊಂಡಂಗೇನೆ ವರ್ಕ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ we take a risk. Risk ನಾವು ತಗೊಳ್ತಾ ಇದೀವಿ ಬಿಸ್ನೆಸ್ಸಲ್ಲಿ ಅಂತ ಅಂದರೆ, ನನ್ನ ಹತ್ರ ಈಗ ಒಂದು 10 ಲಕ್ಷ ಇದೆ, 10 ಲಕ್ಷನೂ ಹೋಗಿ ರಿಸ್ಕ್ ತೊಗೊಂಡ್ಬಿಡೋದು, 1 ಲಕ್ಷ ಇದೆ, 1 ಲಕ್ಷನೂ ಹೋಗಿ ರಿಸ್ಕ್ ತೊಗೊಂಡ್ಬಿಡೋದು, ಡೆಫಿನೆಟ್ಲಿ ನಾವು ಮಾಡೋಕ್ಕಾಗಲ್ಲ. ಆ ರೀತಿ ಅಂತ ವಿಚಾರವಾಗಿ ಸಮ್ ಅಮೌಂಟ್ ಇಲ್ಲಪ್ಪ, ನನ್ನ ಹತ್ರ ಈಗ 1 ಲಕ್ಷ ನನ್ನ ಸೇವಿಂಗ್ಸ್ ಇದೆ, ಅಥವಾ ಎಕ್ಸಾಂಪಲ್ 10 ಲಕ್ಷ ಇದೆ, ನಾನೊಂದು 2 ಲಕ್ಷ ಟ್ರೈ ಮಾಡ್ಬೋದು, 2-3 ಲಕ್ಷ ಇದು ಹೋದರೂ ಪರವಾಗಿಲ್ಲ ನನಗೆ, but I want to try out this method. Potential ಇದೆಯಾ? ಇದೆ. ಪೊಟೆನ್ಷಿಯಲ್ನ ಅರ್ಥ ಮಾಡ್ಕೊಂಡು ಅದರ ಬೇಸಿಸಲ್ಲಿ ನಾವು ಸರ್ಟನ್ ಡಿಸಿಷನ್ಸ್ಗಳನ್ನ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ವಿನ್ ರೇಟ್ ಅಥವಾ ಸಕ್ಸಸ್ ರೇಟ್ ಏನಿದೆಯೋ, ನಾವು ತಗೊಳ್ತಕ್ಕಂತಹ ಡಿಸಿಷನ್ ಎಷ್ಟು ಟೈಮ್ ಸರಿಯಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಎಷ್ಟು ಸತಿ ಸರಿ ಇದೆಯೋ ಆವಾಗ ನಮಗೆ ಎಷ್ಟು ದುಡ್ಡು ಬರ್ತಾ ಇದೆ, ನಾವು ಎಷ್ಟು ಸತಿ ಸರಿ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ಎಷ್ಟು ದುಡ್ಡನ್ನು ನಾವು ಕಳ್ಕೊಳ್ತಾ ಇದ್ದೀವಿ, ಇದೆರಡೂ ಕೂಡ ಮ್ಯಾಟರ್ ಆಗುತ್ತೆ. ಲಾಸ್ ಅಂತಕ್ಕಂಥದ್ದು ಇನ್ನೆವಿಟಬಲ್. ಎರಡು ರೀತಿಯಾದಂಥ ವಿಚಾರಗಳು ಬರುತ್ತೆ. ಒಂದು ಮನಿ ಡ್ರಾಡೌನ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ಸೆನ್ಸ್, 100 ರೂಪಾಯಿ ಇತ್ತಪ್ಪ, ಅಥವಾ ನಾನೀಗ ಎಕ್ಸಾಂಪಲ್ ತೋರಿಸೋದು 8 ಲಕ್ಷಕ್ಕೆ ಹೋಯ್ತು, 6 ಲಕ್ಷಕ್ಕೆ ಬಂತು, 2 ಲಕ್ಷ ಡೌನ್ ಆಗ್ತಲ್ವಾ, ಆ ಒಂದು ಪರ್ಟಿಕ್ಯುಲರ್ ಡೌನ್ ಆಗಿರ್ತಕ್ಕಂಥದ್ದು ದುಡ್ಡಿನ ವಿಚಾರದಲ್ಲಿ ಫಾಲ್ ಆಗಿರ್ತಕ್ಕಂಥದ್ದನ್ನ ಮನಿ ಡ್ರಾಡೌನ್ ಅಂತ ಕರೀತಾರೆ. ಇನ್ನೊಂದು, 6 ಲಕ್ಷದಿಂದ 8 ಲಕ್ಷಕ್ಕೆ ಹೋಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? 8 ಲಕ್ಷದಿಂದ 6 ಲಕ್ಷಕ್ಕೆ ಬಿತ್ತು, 6ರಿಂದ 8 ಹೋಗೋದಕ್ಕೆ ಅದೊಂದು ತಿಂಗಳು ತಗೊಳ್ಬೋದು, 2 ತಿಂಗಳು ತಗೊಳ್ಬೋದು, ಒಂದು ವರ್ಷನೇ ತಗೊಳ್ಬೋದು, we don't know. So ಹಾಗಾಗಿ ಮಂತ್ಲಿ ನನ್ನ ಜೀವನ ನಡೆದು ಬಿಡುತ್ತೆ ಟ್ರೇಡಿಂಗಲ್ಲಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾದರೂ ನೀವು ಟ್ರೇಡಿಂಗ್ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅಂತಂದರೆ, this is a harsh truth. ನಾನು ನಿಮ್ಮ ಕನಸುಗಳನ್ನ ಬ್ರೇಕ್ ಮಾಡ್ತಿಲ್ಲ, ಬಟ್ ಇರೋದನ್ನ ಇರೋ ಥರ ಹೇಳಬೇಕು. ಹಾಗಾಗಿ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು ಅದು ಪಾಸಿಬಿಲಿಟಿ ಇಲ್ಲ. ಆಗುತ್ತೆ ಅಂತ ಯಾರಾದರೂ ನಿಮ್ಗೆ ಹೇಳ್ತಿದ್ದಾರೆ, ಆ ರೀತಿ ಕನಸುಗಳನ್ನ ನಿಮ್ಗೆ ಕಟ್ಟಿಸ್ತಾ ಇದ್ದಾರೆ ಅಂತಂದರೆ ಅವರ ಆಸಕ್ತಿ ಏನೋ ಇದೆ ಹಿಂದೆ, ಅದರಲ್ಲಿ ಅವ್ರು ಹೇಳ್ತಿಲ್ಲ ನಿಮಗೆ ಆ ಒಂದು ವಿಚಾರವಾಗಿ ಅಂತ ಅರ್ಥ. ನಿಮ್ಮ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಬಂದ್ಬಿಡ್ಬೇಕು ನನಗೆ ಮಾರ್ಕೆಟಿಂದ ಅನ್ಕೊಂಡು ಏನಾದರೂ ನೀವು ಎಂಟ್ರಿ ಆಗ್ತಿದ್ದೀರಾ ಮಾರ್ಕೆಟಲ್ಲಿ ಅಂತಂದರೆ ದಯವಿಟ್ಟು ದಯವಿಟ್ಟು ಟ್ರೇಡಿಂಗಿಗೆ ಬರೋಕ್ಕೆ ಹೋಗಬೇಡಿ. This is not for you. And then ನಾನು ಆಲ್ರೆಡಿ ಹೇಳಿದೆ, ಗ್ಯಾಂಬ್ಲಿಂಗ್ ಟ್ರೇಡಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಏನನ್ನ ಗ್ಯಾಂಬಲ್ ಮಾಡ್ತಿದ್ದೀರಾ, ಎಂಡ್ ಆಫ್ the day ನಿಮ್ಮ ನೆಮ್ಮದಿಯನ್ನು, ನಿಮ್ಮ ಹೆಲ್ತನ್ನು ನೀವು ಗ್ಯಾಂಬಲ್ ಮಾಡ್ತಿದ್ದೀರಾ ಅಂತಂದರೆ ಟ್ರೇಡಿಂಗ್ ಎಲ್ಲ ಯಾವುದೇ ವಿಚಾರನೂ it doesn't make any sense. So ನಿಮಗೆ ಏಜ್ ಇದ್ದಾಗ ಅನಿಸ್ಬೋದು, ಇವಾಗ ಇವಾಗ ಓ ಸಖತ್ ಎನರ್ಜಿ ಇದೆ ಅದು ಇದು ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಎಷ್ಟು ದಿನ ಅದೇ ರೀತಿ ನೀವು ಮಾಡ್ಕೊಂಡು ಕೂತ್ಕೊಳ್ತೀರಾ? 8 ಅವರ್ ಚಾರ್ಟ್ ಎದುರುಗಡೆಗೆ ಕೂತ್ಕೊಂಡು ಅಷ್ಟು ಸ್ಟ್ರೆಸ್ಸನ್ನು ತಡ್ಕೊಳ್ಳೋದು ಲೈಫ್ ಟೈಮ್ಗೆ it is not possible sir. And very big mistake ಏನು ಅಂತಂದರೆ, ನಾವು ಈಗ ಮೊನ್ನೆ ಡಿಸ್ಕಷನ್ ಆಗಿರೋ ಪ್ರಕಾರ ಏನದು, ನಾನು ಕುಕ್ರಳ್ಳಿಕೆರೆ ವಾಕಿಂಗ್ ಹೋದಾಗ ಸಿಕ್ಕಿರ್ತಕ್ಕಂಥವ್ರು, ನನಗೆ ದಿನಕ್ಕೆ 200, 300, 500 ರೂಪಾಯಿ ಬಂದರೆ ಸಾಕು ಸರ್, ಆ ರೀತಿಯಾದಂಥ ಲಿಮಿಟೇಷನ್ಸ್ಗಳನ್ನ ನಾವು ಇಟ್ಕೊಳ್ತೀವಿ ಒಂದು. ಎರಡನೇದು ಮೇನ್ ಪ್ರಾಬ್ಲಮ್ ಏನು ಅಂತಂದರೆ, ನೀವೇ ಹೇಳಿ ನನಗೆ, ಆ 200 500 ರೂಪಾಯಿಗೋಸ್ಕರ 8-8 ಅವರ್ ಚಾರ್ಟ್ ನೋಡಿಕೊಂಡು 24 ಅವರು ಟೆನ್ಷನ್ ತೊಗೊಂಡು ತಲೆ ಕೆಡಿಸ್ಕೊಂಡು ಕುತ್ಕೊಳ್ತಕ್ಕಂಥ ಅವಶ್ಯಕತೆ ಇದೆಯಾ? ತುಂಬ ಲೇಜಿಗಳಾಗ್ತಾ ಇದೀವಿ ಸರ್ ನಾವು. ಕೆಲಸ ಇಲ್ಲದೇನೆ, ಕೆಲಸ ಮಾಡ್ದೇನೆ ದುಡ್ಡು ಬರಲಿ ಅಂತಕ್ಕಂಥ ಇಂಟೆನ್ಷನ್ ನಮಗಿದೆ. ಹಾಗಾಗಿ ಏನಪ್ಪಾ ಅಂತ ಅಂದರೆ, ಹೆಂಗೋ ಈಸಿ ಅಲ್ವಾ ಟ್ರೇಡಿಂಗಲ್ಲಿ, ಈಸಿ ಬೈ ಆ್ಯಂಡ್ ಸೆಲ್ ಮಾಡಿಬಿಟ್ರೆ ದುಡ್ಡು ಬಂದ್ಬಿಡುತ್ತೆ ಅಂತಕ್ಕಂಥ ಇಂಟೆನ್ಷನ್ ಇಟ್ಕೊಂಡು ನಾವು ಎಂಟ್ರಿ ಆಗಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದರಲ್ಲಿ 10,000, 5,000, 20,000 ಇಟ್ಕೊಂಡು ಎಂಟ್ರಿ ಆಗೋದು. ದಯವಿಟ್ಟು ಹೇಳ್ತೀನಿ, ಟ್ರೇಡಿಂಗ್ ಅಥವಾ ಕ್ಯಾಶ್ ಮಾರ್ಕೆಟ್ ಅಂತಕ್ಕಂಥದ್ದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಏನಿದೆಯೋ ಒಂದು ಲಂಪ್ಸಮ್ ಕ್ಯಾಪಿಟಲ್ ನಿಮಗೆ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇಮ್ಯಾಜಿನ್ ನೀವೊಂದು 20%ನಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಬೋದಪ್ಪ. ನಾನು ಎಕ್ಸಾಂಪಲ್ ಹೇಳ್ತಿರೋದು, ವರ್ಷಕ್ಕೆ 20% ಜನರೇಟ್ ಮಾಡ್ತೀನಿ ನಾನು ರಿಟರ್ನ್ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೀವು ಟ್ರೇಡಿಂಗ್ ಬರ್ತಿದ್ದೀರಾ, it make sense. But 1 lakh ನಿಮ್ಮ ಹತ್ರ ಇದೆ ಅಂತಂದ್ರೂ ಕೂಡ 1 ಲಕ್ಷಕ್ಕೆ 20% ಅಂದ್ರೆ ಎಷ್ಟಾಯಿತು? 20,000 ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ಆ ಅಮೌಂಟನ್ನು ಗಳಿಸೋದಕ್ಕೆ 8 ಅವರು ಎವ್ರಿ ಡೇ ನೀವು ಟ್ರಾನ್ಸಾಕ್ಷನ್ಸ್ಗಳನ್ನ, 8 ಅವರ್ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ನೀವು ಚಾರ್ಟ್ ಎದುರುಗಡೆಗೆ ಕೊಡ್ತಕ್ಕಂಥದ್ದು, does it make sense? ಅದೇ ಪ್ರಶ್ನೆ. ಈ ಒಂದು ಆ 1 ಲಕ್ಷವನ್ನು ಸುಮ್ಮನೆ ಇನ್ವೆಸ್ಟಿಂಗಲ್ಲಿ ಇಟ್ಟರು ಕೂಡ ಆ ಒಂದು ಅಮೌಂಟನ್ನು ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳಿದೆ. ಪ್ಯಾಸಿವ್ ಆಗಿ ಮೋರ್ ದ್ಯಾನ್ 15, 16, 18%ನಷ್ಟು ರಿಟರ್ನ್ ಜನರೇಟ್ ಮಾಡಲಿಕ್ಕೆ ಇವತ್ತಿನ ಕಾಲಕ್ಕೆ ಎಷ್ಟೋ ಬ್ಯೂಟಿಫುಲ್ ಅವಕಾಶಗಳಿದೆ. On top of that generate ಮಾಡ್ಬೋದು ರಿಟರ್ನ್ನ, ಎಸ್, ಪಾಸಿಬಿಲಿಟೀಸ್ಗಳಿದೆ. ಬಟ್ ನೀವು ಮ್ಯಾನುವಲ್ ಆಗಿ ಅದರ ಎದುರುಗಡೆ ಕುತ್ಕೊಳ್ತೀರಾ ಅಂತಂದ್ರೆ ಒಂದು, it is not scalable. So life time ಬರೀ 500 ರೂಪಾಯಿ ಅಷ್ಟು ದುಡ್ಕೊಂಡು ಕುತ್ಕೊಳ್ಳೋಕೆ ಆಗಲ್ಲ ನಾನು. I have to make it scalable. ಯಾವುದೇ ಒಂದು ಬಿಸ್ನೆಸ್ ನಾವು ಥಿಂಕ್ ಮಾಡ್ತಿದೀವಿ ಅಂತಂದ್ರೂ ಕೂಡ ಸ್ಟಾರ್ಟಿಂಗಲ್ಲೇ ಸ್ಕೇಲಬಿಲಿಟಿ ಬಗ್ಗೆ ಥಿಂಕ್ ಮಾಡಬೇಕು. ನಾನು ಇದ್ರ ಬಗ್ಗೆ ಥಿಂಕೇ ಮಾಡಿರಲ್ಲ ಮುಂಚೆ. ನೀವು 1 ಲಕ್ಷ ಇಟ್ಕೊಂಡು ಟ್ರೇಡ್ ಮಾಡ್ತಕ್ಕಂತಹ ಒಂದು ಮೈಂಡ್ ಸೆಟ್ಟೇ ಬೇರೆ, 10 ಲಕ್ಷ ಇದ್ದಾಗ ಟ್ರೇಡ್ ಮಾಡ್ತಕ್ಕಂಥ ಮೈಂಡ್ ಸೆಟ್ಟೇ ಬೇರೆ, 20 ಲಕ್ಷ ಇದ್ದಾಗಲೇ ಬೇರೆ, 1 ಕೋಟಿ ಅಕೌಂಟನ್ನು ಟ್ರೇಡ್ ಮಾಡ್ಬೇಕಾದ್ರೆ ಇರ್ತಕ್ಕಂತಹ ಒಂದು ಮೈಂಡ್ ಸೆಟ್ಟೇ ಬೇರೆ, right? So even though concepts are same, ಅಮೌಂಟಿನ ಬೇಸಿಸಲ್ಲಿ ನಮ್ಮ ಎಮೋಷನ್ಸ್ಗಳು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. So it is not a one way game ಅನ್ನತಕ್ಕಂಥದ್ದಲ್ಲ ಇದು. ಬರೀ ಟೆಕ್ನಿಕಲ್ ಅನಾಲಿಸಿಸ್ ಬೇಸಿಸಲ್ಲಿ ಟೆಕ್ನಿಕಲಿ ಕಲ್ತ್ಬಿಟ್ರೆ ನೀವು ಟ್ರೇಡಿಂಗಲ್ಲಿ ಹೀರೋ ಆಗ್ಬಿಡ್ತೀರಾ. That is not going to happen. It is all a game of psychology. ನಮ್ಮ ಮೈಂಡ್ ಸೆಟ್ ಏನಿದೆಯೋ ಅದು ಪ್ರಾಪರ್ ಆಗಿದೆ ಅಂತಂದರೆ ಮಾತ್ರ ಪಾಸಿಬಿಲಿಟೀಸ್ ಇರುತ್ತೆ ನೆಕ್ಸ್ಟ್ ಲೆವೆಲ್ಗೆ ಬೆಳೀತಕ್ಕಂಥದ್ದು. ಸೊ ಇನ್ ಸಮರಿ ಹೇಳಬೇಕು ಅಂತಂದರೆ trading is not for everyone, point one. Point two, ಟ್ರೇಡಿಂಗಲ್ಲಿ possibilities ಇದೆ, ಬಟ್ ಅದರದ್ದೇ ಆದಂಥ ಬೇಸಿಕ್ ರೂಲ್ಸ್ಗಳು. ಮ್ಯಾನುವಲ್ ಆಗಿ ಕೂತ್ಕೊಂಡು ನಾನು ಒಂದು 50,000 ಇದೆ, 1 ಲಕ್ಷ ಇದೆ, 2 ಲಕ್ಷ ಇದೆ, ನಾನು ಟ್ರೇಡ್ ಮಾಡ್ಬಿಡ್ತೀನಿ, ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ. This is not for you. ಒಂದು ಲಾರ್ಜ್ ಸಮ್ ಕ್ಯಾಪಿಟಲ್ ಇದೆ ಅಂತಂದರೆ ಮಾತ್ರ ಅದರ ಮೇಲೆ ಒಂದು ಸರ್ಟನ್ ಎಕ್ಸ್ಪೆಕ್ಟೇಷನ್ಸ್ಗಳಪ್ಪ, ಒಂದು 20-25%ನಷ್ಟು ವರ್ಷಕ್ಕೆ ನಾನು ಅಚೀವ್ ಮಾಡ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ನಿಮಗಿದೆ ಅಂತಂದರೆ ಬನ್ನಿ. ಬಟ್ ಅದು ಕೂಡ ಮ್ಯಾನುವಲಿ ನಾವು ಜಾಸ್ತಿ ಇನ್ವಾಲ್ವ್ಮೆಂಟ್ ಇರಬಾರ್ದು. ನಂಬರ್ ಆಫ್ ಟ್ರಾನ್ಸಾಕ್ಷನ್ಸ್ಗಳು ಕಡಿಮೆ ಇರಬೇಕು. ನಂಬರ್ ಆಫ್ ಟ್ರಾನ್ಸಾಕ್ಷನ್ಸ್ಗಳು ಜಾಸ್ತಿ ಇದೆ ಅಂತಂದರೆ ನೀವು ದುಡ್ಡು ಮಾಡಲ್ಲ, ಮಿಡ್ಲ್ ಮೆನ್ಸ್ಗಳೇನಿರ್ತಾರೋ ಅವರು ದುಡ್ಡು ಮಾಡ್ತಾರೆ. This is the reality. Personal ಆಗಿ ಒಬ್ಬ ಫ್ರೆಂಡ್ ಆಗಿ, ಬ್ರದರ್ ಆಗಿ, ಅಥವಾ ನಿಮ್ಮ ಒಬ್ಬ ವೆಲ್ ವಿಷರ್ ಆಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಥಿಂಕ್ ಮಾಡಿ, 10 ಸತಿ ಅಲ್ಲ 100 ಸತಿ ಥಿಂಕ್ ಮಾಡಿ. Trading, short term trading, intraday trading ಏನಿದೆಯೋ ನೋಡೋಕ್ಕೆ ಬಹಳ ಲ್ಯೂಕ್ರೇಟಿವ್, ತುಂಬ ಈಸಿ ಅಂತ ಅನಿಸುತ್ತೆ. ರಿಯಾಲಿಟೀಸ್ಗಳು ಆ ರೀತಿ ಇಲ್ಲ. ಸೊ ಆದಷ್ಟು ಇದ್ರ ಬಗ್ಗೆ ಪ್ರಾಪರ್ ಕ್ಲಾರಿಟಿ ತೊಗೊಂಡು ನನ್ನ ಕೈಯಿಂದ ಪಾಸಿಬಿಲಿಟೀಸ್ ಆಗುತ್ತಾ ಇಲ್ವಾ, ಇದಕ್ಕೆ ನಾನು ರೆಡಿ ಇದ್ದೀನಾ, ನಾನು ನನ್ನ ಸಮಯನ ಕೊಡ್ತಾ ಇದ್ದೀನಿ. Time is more valuable than money. So ಈ ಒಂದು ಸಮಯವನ್ನು ನಾನು ಇದಕ್ಕೋಸ್ಕರ ಕೊಟ್ಟು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನಾನು ಸುಮ್ಮನೆ ಒಂದು ಚಟಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಾ ಅಥವಾ am I doing it as a business, ಈ ಎಲ್ಲ ವಿಚಾರಗಳನ್ನು ಥಿಂಕ್ ಮಾಡಿ ಟ್ರೇಡಿಂಗ್ ಕಡೆಗೆ ಹೆಜ್ಜೆ ಇಡ್ತಕ್ಕಂಥದ್ದು ಸೂಕ್ತ. ಆ್ಯಂಡ್ ಪ್ರಿಪರೇಟರಿ ನಾನು ಆಲ್ರೆಡಿ ಹೇಳ್ತಾ ಇದ್ದೆ, ಒಂದು ನಿಮ್ಮ ಹತ್ರ ಕ್ಯಾಪಿಟಲ್ ಇರಬೇಕು sir. This is very very important. ಕಡಿಮೆ ಕ್ಯಾಪಿಟಲಲ್ಲಿ ಸುಮ್ಮನೆ ಏನೋ ಟ್ರಯಲ್ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಡೆಫಿನೆಟ್ಲಿ ಟ್ರೇಡಿಂಗ್ ಕಡೆಗೆ ಹೋಗಕ್ಕೆ ಹೋಗ್ಬಿಡಿ. ಎರಡನೇದ್ದು, ಆ ಕ್ಯಾಪಿಟಲಲ್ಲಿ ಸಮ್ ಅಮೌಂಟನ್ನು ಕಳ್ಕೊಳ್ಳೋದಕ್ಕೆ ನೀವು ರೆಡಿ ಇರಬೇಕು. Loss is an inevitable part of trading ಅಥವಾ ಇನ್ವೆಸ್ಟಿಂಗ್. ಲಾಸ್ ಅಂತಕ್ಕಂಥದ್ದು ಹಾಗೆ ಆಗುತ್ತೆ. ಸೊ ಆ ಲಾಸನ್ನು ಮೀರಿ ನೀವು ದುಡ್ಡು ಮಾಡಬೇಕು ಅಂತಂದರೆ you need a proper set of mind set. And ಮೂರನೇದ್ದು, ಏನು ನೀವು ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ 100% ಕ್ಲಾರಿಟಿ ನಿಮ್ಗೆ ಇರಬೇಕು. ರೂಲ್ ಬೇಸ್ಡ್ ಅಪ್ರೋಚ್ ಇಟ್ಕೊಳ್ಬೇಕು. ಸೊ ಅಗೇನ್ ಹಿಂಗೆ ಮಾಡಬೇಕು ಅಂತಲ್ಲ, ತುಂಬ ಜನಗಳು ಡಿಸ್ಕ್ರಿಷನ್ ಮಾಡಿ ದುಡ್ಡು ಮಾಡೋರನ್ನು ನಾವು ನೋಡಿದ್ದೀವಿ, ನಮ್ಮ ಸರ್ಕಲಲ್ಲಿದ್ದಾರೆ. ಬಟ್ ಎಲ್ರಿಗೂ ಅದು ಪಾಸಿಬಿಲಿಟಿ ಇಲ್ಲ, ರೈಟ್? ಹಿಂಗಂದ್ರೆ ಹಿಂಗೆ ಅಪ್ಪ, ಈ ಥರ ಮೂವ್ ಆಗಬೇಕು ನಾನು, ಈ ರೀತಿಯಂಥ ಕಂಡೀಷನ್ ಇದ್ದಾಗ ಈ ರೀತಿಯಾಗಿ ಡಿಸಿಷನ್ಸ್ಗಳನ್ನ ತೊಗೊಳ್ಬೇಕು, ಆ ರೀತಿಯಾದಂಥ ವಿಚಾರಗಳಲ್ಲಿ ನಾವು ಫಾಲೋ ಅಪ್ ಮಾಡಬೇಕು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಡಿಸಿಪ್ಲಿನು ಬಹಳ ಬಹಳ ಮ್ಯಾಟರ್ ಆಗುತ್ತೆ ಟ್ರೇಡಿಂಗಲ್ಲಿ. ಅದನ್ನು ಬರೀ ಟ್ರೇಡಿಂಗಲ್ಲಿ ಮಾತ್ರ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ, ನಮ್ಮ ಲೈಫಲ್ಲೂ ಕೂಡ ಡಿಸಿಪ್ಲಿನ್ನ ತೊಗೊಂಬರ್ಬೇಕು. ಆವಾಗ ಮಾತ್ರ ಟ್ರೇಡಿಂಗಲ್ಲೂ ಕೂಡ ಇಂಟಿಗ್ರೇಟ್ ಮಾಡೋಕ್ಕೆ ಪಾಸಿಬಿಲಿಟಿ ಇದೆ. So it is not trading ಅಂತಕ್ಕಂಥದ್ದು ಒಂದು ಟೆಕ್ನಿಕಲ್ ಅನಾಲಿಸಿಸ್ ನಾನು ಹೇಳ್ಕೊಟ್ಬಿಟ್ಟೆ, ಕ್ಯಾಂಡಲ್ ಸ್ಟಿಕ್ ಚಾರ್ಟ್ಸ್ನ ಹೇಳ್ಕೊಟ್ಬಿಟ್ಟೆ, ಅದನ್ನು ನೀವು ಕಲ್ತ್ಕೊಂಡು ಟ್ರೇಡ್ ಮಾಡಿ ದುಡ್ಡು ಮಾಡ್ಬಿಡ್ತೀರಾ. ಆ ಇಲ್ಯೂಷನ್ ಅಥವಾ ಆ ಭ್ರಮೆಯಿಂದ ಫಸ್ಟು ಹೊರಗಡೆಗೆ ಬನ್ನಿ. It is a game of mind set. Proper ಆಗಿ ಬಿಸ್ನೆಸ್ ಥರ ಹ್ಯಾಂಡಲ್ ಮಾಡಬೇಕು. ಮ್ಯಾನುವಲ್ ಆಗಿ ಇದನ್ನು ನೀವು ಥಿಂಕ್ ಮಾಡೋಕ್ಕೆ ಹೋಗ್ಬಿಡಿ. ಸ್ಕೇಲ್ ಮಾಡಬೇಕು ನೆಕ್ಸ್ಟ್ ಲೆವೆಲ್ಗೆ. ಈ ಒಂದು ಬಿಸ್ನೆಸ್ಸಲ್ಲಿ ನೀವು ಸ್ಕೇಲ್ ಮಾಡಬೇಕು ಅಂತಂದರೆ ಮೇ ಬಿ ನೀವು ಕೋಡಿಂಗ್ ಕಲ್ತ್ಕೊಂಡು ಇದನ್ನು ಮಾಡ್ತೀರಾ, this is fine. ನೀವೇನು ರಿಸಲ್ಟ್ ನೋಡಿದ್ರು ಆಗಲೇ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಇವತ್ತು ಮೊನ್ನೆ ಆಗಿರ್ತಕ್ಕಂಥದ್ದಲ್ಲ ಸರ್, 8-10 ವರ್ಷ ಅದರ ಹಿಂದೆ ಕನ್ಸಿಸ್ಟೆಂಟ್ ಎಫರ್ಟ್ ಇದೆ. ಸೊ ಎಷ್ಟೋ ದಿನಗಳ ನಿದ್ದೆಗೆಟ್ಟಿರ್ತಕ್ಕಂತಹ ದಿನಗಳಿದೆ, ಎಷ್ಟೋ ಎಫರ್ಟ್ ಅದರ ಹಿಂದೆ ಇನ್ವಾಲ್ವ್ಮೆಂಟ್ ಇದೆ. ಅದರ ರಿಸಲ್ಟ್ ಏನಿದೆಯೋ ಇವತ್ತು ನಮಗೆ ಈ ರೀತಿಯಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಬಟ್ ಕ್ವಶನ್ ಏನು ಅಂತಂದರೆ, are you really ready for it? ಅಷ್ಟು ವರ್ಷ ವೇಟ್ ಮಾಡ್ತಕ್ಕಂಥ ಪೇಷನ್ಸು, ಅಷ್ಟು ವರ್ಷ ಕನ್ಸಿಸ್ಟೆಂಟ್ ಆಗಿ ಎಫರ್ಟ್ ಹಾಕ್ತಕ್ಕಂಥ ಪೇಷನ್ಸು ನಿಮ್ಮಲ್ಲಿದೆಯಾ? ಈ ಒಂದು ಪ್ರಶ್ನೆನ ಕೇಳ್ಕೊಳ್ಳಿ. ನನ್ನ ಪ್ರಕಾರ ಮೋರ್ ದ್ಯಾನ್ ಟ್ರೇಡಿಂಗ್ ಇವತ್ತಿನ ಕಾಲಕ್ಕೆ ಆನ್ಲೈನ್ ಎಕ್ಸೆಸ್ ಎಲ್ಲರ ಹತ್ರನೂ ಇದೆ. ಫ್ರೀಲ್ಯಾನ್ಸಿಂಗ್ ಮೂಲಕ ಮಲ್ಟಿಪಲ್ ವೇಸ್ಗಳಲ್ಲಿ, ಫ್ರೀಲ್ಯಾನ್ಸಿಂಗ್ ಅಂತಂದರೆ ಒಂದೇ ರೀತಿ ಅಲ್ಲ, ಬೇರೆ ಬೇರೆ ನಿಮ್ಗೆ ಎವ್ರಿ ಪರ್ಸನ್, ಎಲ್ಲ ವ್ಯಕ್ತಿಗಳಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಪೊಟೆನ್ಷಿಯಲ್ ಇದೆ ಸರ್. ಆ ಪೊಟೆನ್ಷಿಯಲ್ ಬೇಸಿಸಲ್ಲಿ ಏನಾದರೂ ನೀವು ಮಾಡೋಕ್ಕಾಗತ್ತಾ ಥಿಂಕ್ ಮಾಡಿ. Money can be earned. Money ತುಂಬ ಅವೈಲೇಬಲ್ ಇದೆ, ಬೇರೆ ಬೇರೆ ಸೋರ್ಸ್ ಎಲ್ಲ ಅವೈಲೇಬಲ್ ಇದೆ, ನಿಮ್ಮ ಹತ್ರ ಬರ್ತಿಲ್ಲ ಅಷ್ಟೇ. ನಿಮ್ಮ ಹತ್ರ ಬರಬೇಕು ಅಂತಂದರೆ you need to solve the problem. ಜನಗಳ ಸಮಸ್ಯೆಗಳೇನಿದೆಯೋ ಅವ್ರನ್ನ ಅವ್ರಿಗಿರ್ತಕ್ಕಂತಹ ರಿಯಲ್ ಪ್ರಾಬ್ಲಮ್ಸ್ಗಳಿಗೆ ಆ್ಯಸ್ ಅ ಸೊಲ್ಯೂಷನ್ ಆಗಿ ನೀವು ಹೋಗ್ತೀರಾ ಅಂತಂದರೆ ದುಡ್ಡು ನಿಮ್ಮ ಹತ್ರ ಬಂದೇ ಬರುತ್ತೆ. ಏನೇನು ದಾರಿಗಳ ಮೂಲಕ ದುಡ್ಡು ಮಾಡ್ಬೋದು, ಮಲ್ಟಿಪಲ್ ವೇಸ್ಗಳಿದೆ. ಒಂದ್ಸತಿ ಥಿಂಕ್ ಮಾಡಿ ಅದ್ರ ಬಗ್ಗೆ, instead of just thinking about trading. ತುಂಬ ಕ್ವಿಕ್ ಆಗಿ ಇಮಿಡಿಯೇಟ್ಲಿ ದುಡ್ಡು ಬರುತ್ತೆ ಅಂತಕ್ಕಂಥ ವಿಚಾರಗಳು ಇಲ್ಲ. ಆಗುತ್ತೆ ಅಂತಂದ್ರೂ ಕೂಡ ಅದು ಜಾಸ್ತಿ ದಿನ ನಿಮ್ಮ ಹತ್ರ ನಿಲ್ಲಲ್ಲ. This is a stat, this is the reality. ತುಂಬ ಜನಗಳು ಟ್ರೇಡಿಂಗಲ್ಲಿ ದುಡ್ಡು ಮಾಡಲ್ಲ because of all these reasons. ಇರ್ತಕ್ಕಂಥ ವಿಚಾರಗಳೇನಿದೆಯೋ ಅದನ್ನು ಭಾಳ ಆನೆಸ್ಟಾಗಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ದಯವಿಟ್ಟು ಈ ವಿಡಿಯೋನ ಯಾರಿಗೆ ಟ್ರೇಡಿಂಗ್ ಮಾಡಬೇಕು ಅಂತ ಅನ್ಕೊಳ್ತಿದ್ದಾರೋ ಅಥವಾ ಟ್ರೇಡಿಂಗ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ತುಂಬ ರೀತಿಯಾದಂತಹ ಸೈಕಾಲಜಿಕಲ್ ಥಿಂಗ್ಸ್ಗಳಿಗೆ ಅವ್ರು ಪ್ರಿಪೇರ್ ಆಗಬೇಕಾಗುತ್ತೆ. ಅದನ್ನು ಪ್ರಿಪೇರ್ ಆಗದೆ ಅವ್ರು ಎಂಟ್ರಿ ಆಗ್ತಿದ್ದಾರೆ ಇದರಲ್ಲಿ ಅಂತಂದರೆ ಅವರ ಅಮೂಲ್ಯವಾದಂತಹ ಟೈಮು, ಎನರ್ಜಿ, ಜೀವನವನ್ನು ಅವರು ಹಾಳು ಮಾಡ್ಕೊಳ್ತಾರೆ. ಅದು ಆಗಬಾರ್ದು ಅಂತಂದರೆ ದಯವಿಟ್ಟು ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೆ ಈ ಒಂದು ವಿಚಾರಗಳು ಗೊತ್ತಿರಬೇಕು. I am really sorry, ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತೊಗೊಂಡೆ ನಾನು, because ಈ ವಿಷಯಗಳು ಸ್ವಲ್ಪ ಕೂಲಂಕುಷವಾಗಿ ಡಿಸ್ಕಷನ್ ಮಾಡಬೇಕು, ಗೊತ್ತಾಗಬೇಕು, ಇಂಪ್ಯಾಕ್ಟ್ಫುಲ್ ಆಗಿ ನಿಮ್ಮವರೆಗೂ ತಲುಪಬೇಕು ಇದು ಅಂತಂದರೆ ಸ್ವಲ್ಪ ನಾನು ಉಸಿರು ತೊಗೊಂಡು ಬಿಟ್ಟು ಮಾತಾಡಬೇಕಾಗುತ್ತೆ, ಇದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. So if I wasted your time, I am really sorry for that. But ಈ ವಿಡಿಯೋನ ಆದಷ್ಟು ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ನಿಮಗೆ, ಕಂಟೆಂಟ್ ಇಲ್ಲಪ್ಪ, this is a valuable information ಅಂತ ನಿಮ್ಗೆ ಅನಿಸಿದೆ ಅಂತಂದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರ್ತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮಗೆ ಫ್ರೀ ಇರುತ್ತೆ, ಬಟ್ ನಮಗೆ ತುಂಬ ಒಂದು ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ, ಇನ್ನು ರೈಟ್ ವೇ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.